Akashvani Mangalore.
ಕಿಸಾನ್ ವಾಣಿ, ಕಿಸಾನ್ ವಾಣಿ, ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, ಕಿಸಾನ್ ವಾಣಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇಂದಿನ ಕಾರ್ಯಕ್ರಮದಲ್ಲಿ ಮಂಚಿ ಗ್ರಾಮದ KMF ಹಾಲು ಡೈರಿಯ ಉಪಾಧ್ಯಕ್ಷ ಹಾಗೂ ರೈತ ವ್ಯವಸಾಯ ಸಹಕಾರಿ ಸಂಘದ ಅಧ್ಯಕ್ಷರಾದ ಕೇಶವರಾವ್ ನೂಜಿಪ್ಪಾಡಿ ಅವರೊಂದಿಗಿನ ಸಂದರ್ಶನದ ಎರಡನೆಯ ಭಾಗ ಇದೀಗ ಪ್ರಸಾರವಾಗಲಿದೆ. ಸಂದರ್ಶಕರು ಗಾಯತ್ರಿ.ಎಮ್.
ಇವತ್ತು ನಮ್ಮೊಂದಿಗಿದ್ದಾರೆ ಮಂಚಿ ಗ್ರಾಮದ KMF ಹಾಲು ಡೈರಿಯ ಉಪಾಧ್ಯಕ್ಷ ಹಾಗೂ ರೈತ ವ್ಯವಸಾಯ ಸಹಕಾರಿ ಸಂಘದ ಅಧ್ಯಕ್ಷರಾದ ಕೇಶವರಾವ್ ನೂಜಿಪ್ಪಾಡಿ ಇವರು. ನಾವು ಅವರೊಂದಿಗೆ KMF ಹಾಲು ಡೈರಿಯ ಹಾಗೂ ರೈತ ವ್ಯವಸಾಯ ಸಹಕಾರಿ ಸಂಘದ ಕಾರ್ಯಚಟುವಟಿಕೆಗಳ ಕುರಿತು ಕೇಳಿ ತಿಳ್ಕೊಳ್ಳೋಣ. ನಮಸ್ಕಾರ ಕೇಶವರಾವ್ ಅವರೇ.
ನಮಸ್ತೆ, ನಿಮಗೂ ಸಹ ನಮ್ಮ ಕಡೆಗೆ ಬಂದಿರುವುದಕ್ಕೆ ಆತ್ಮೀಯವಾದ ಸ್ವಾಗತಗಳು.
ಈಗ ಸಂಸ್ಥೆಯಲ್ಲಿ ಹಾಲಿನ ಬೆಲೆ ಎಲ್ಲ ನಿಗದಿ ಮಾಡಿ ಅದು ಯಾವ ರೀತಿ ರೈತರಿಗೆ ತಲುಪುವ ಹಾಗೆ ಮಾಡ್ತಾರೆ?
ಸಂಘದಲ್ಲಿ ಇವತ್ತಿನ ಕಾಮನ್ ಸಾಫ್ಟ್ವೇರ್ ಅಂತ ಬಂದಿದೆ. ಈಗ ಕರ್ನಾಟಕದಾದ್ಯಂತ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳಲ್ಲಿ ಒಂದೇ ರೀತಿಯ ವ್ಯವಸ್ಥೆ ಇರಬೇಕು, ಕಂಪ್ಯೂಟರೀಕರಣ.
ಹ್ಮ್ ಹ್ಮ್
ಯಾಕಂದ್ರೆ ಹಿಂದೆಲ್ಲ ನಾವೆಲ್ಲ ಇರುವಾಗ ಹಾಲಿನ ವಾರದ ಬಟವಾಡಿ ಹತ್ ವಾರಕ್ಕೊಮ್ಮೆ ಇತ್ತು.
ಹ್ಮ್
ಹಾಲಿನ ಹಣವನ್ನು ಒಂದು ವಾರದಲ್ಲಿ ಏಳು ದಿವಸದಾದ ಮೇಲೆ ಎಂಟನೇ ದಿವಸ ತಪ್ಪಿ ಒಂಬತ್ತನೇ ದಿವಸ ಅವರ ರೈತರಿಗೆ ಕೈಯಲ್ಲಿ ಕೊಡುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಈಗ ಅದು ಪಾರದರ್ಶಕತೆ ಎಲ್ಲಿವರೆಗೆ ಎತ್ತಿದೆ ಅಂತ ಹೇಳಿದ್ರೆ, ಅದರ ನಂತರ ಕಂಪ್ಯೂಟರಲ್ಲಿ ಹಾಲಿನ ಧಾರಣೆ ಎಲ್ಲ ನಿಗದಿ ಆಗಿರ್ತದೆ.
ಹ್ಮ್
ಅದನ್ನು ಹತ್ತು ದಿವಸಕ್ಕೆ ಪ್ರಾರಂಭ ಮಾಡಿತ್ತು.
ಹ್ಮ್
ಒಂದನೇ ತಾರೀಕಿನಿಂದ ಹತ್ತನೇ ತಾರೀಕಿನವರೆಗಿನ ಹಣವನ್ನು ಹನ್ನೊಂದನೇ ತಾರೀಕಿಗೆ ಮಧ್ಯಾಹ್ನ ಅವರವರ ಖಾತೆಗಳಿಗೆ ನೇರವಾಗಿ ಜಮೆ ಆಗ್ತದೆ.
ಹ್ಮ್ ಹ್ಮ್
ಯಾರೊಬ್ಬನ ಹಣ ಎಣಿಕೆ ಮಾಡಲಿಕ್ಕಿಲ್ಲ.
ಹ್ಮ್
ಅವನದು ಹತ್ತು ಸಾವಿರ ರೂಪಾಯಿ ಆಗಿರ್ಬೋದು, ನೂರು ರೂಪಾಯಿ ಆಗಿರ್ಬೋದು, ಅವನ ಖಾತೆಯಲ್ಲಿ ಇರ್ತದೆ. ಅವನೊಂದು ನಮ್ಮ ನಿಯರೆಸ್ಟ್ ಇರುವಂತಹ ವ್ಯವಸಾಯ ಸೇವಾ ಸಹಕಾರಿ ಸಂಘ ಇರ್ಬೋದು, ಬ್ಯಾಂಕ್ಗಳಿರ್ಬೋದು, ಅದೇ ಪರಿಸರದಲ್ಲಿರುವುದು, ಎಲ್ಲೇ ಕೊಂಡಾಗಿ ಹಾಕೋದಿಲ್ಲ. ಆ ಸಂಸ್ಥೆಗಳಲ್ಲಿ ಹೋಗಿ ಅವನ ಹಣ ಬಿದ್ದಿ ಇರ್ತದೆ. ಅವನಿಗೆ ಇವತ್ತು ಈಗ ಒಂದು ಸಾವಿರ ರೂಪಾಯಿ ಹಾಲಿದ ಹಣ ಬಿದ್ದಿದೆ, ಅವನಿಗೆ ಇವತ್ತು ಐನೂರು ರೂಪಾಯಿ ತೆಗಿಬೇಕು, ಬೇಕಾದಷ್ಟು ಮಾತ್ರ ತೆಗಿಬಹುದು. ಒಂದು ಸಾವಿರದಿಂದ ಜಾಸ್ತಿ ತೆಗಿಬೇಕಾದ್ರೆ ಮಾತ್ರ ಒಂದು ಮೂಲ ಹಣ ಅಲ್ಲಿದ್ರೆ ಮಾತ್ರ ಸಮಸ್ಯೆ, ಇಲ್ಲದೇನು ಸಮಸ್ಯೆ ಇಲ್ಲ. ಆದ್ರಿಂದ ರೈತರಿಗೆ ಅವರ ಮೌಲ್ಯದ ಮೇಲೆ, ಅವರಿಗೆ ಬರುವಂತಹ ಹಣದ ಮೇಲೆ ಬದ್ಧತೆ ಇದೆ. ಒಂದು ಅವರಿಗೊಂದು ಏನು ಅಂತ ಹೇಳಿದ್ರೆ, ಆ ನಮ್ಮ ಹಣ ನಮಗೆ ಬರ್ತಾ ಇದೆ, ಪಾರದರ್ಶಕತೆ ಇದೆ. ಅದನ್ನು ಅವನಿಗೆ ವಿಮರ್ಶೆ ಮಾಡ್ಬೇಕಾದ್ರೆ ಈಗ ಇನ್ನೂ ಒಂದು ಮುಂದೆ ಹೋಗುದಿದ್ರೆ ಹಾಲು ಹಾಕಿದಾಗಲೇ ಅವನಿಗೆ ಧಾರಣೆ ಎಷ್ಟು, ಇವತ್ತು ಲೀಟರ್ ಎಷ್ಟು ಹಾಲು, ಎಷ್ಟು ನಿನ್ನ ಹಾಲಿಗೆ ಧಾರಣೆ, ಎಷ್ಟು ಡಿಗ್ರಿ, ಎಷ್ಟು ಫ್ಯಾಟ್ ಇತ್ತು ಅಂತ ಹೇಳುದು ಚಿಕ್ಕ ಖಚಿತವಾದ ಸ್ಲಿಪ್ ಸಿಗ್ತಾ ಇದೆ. ಇನ್ನೂ ಒಂದು ಮುಂದೆ ಹೋಗಿ ಈಗ ಒಂದು ಆ್ಯಪ್ ಪ್ರಾರಂಭ ಆಗಿದೆ. ಆ ಆ್ಯಪ್ ನಲ್ಲಿ ನೀವು ಮನೆಯಲ್ಲಿ ಕೂತು ನೋಡಬಹುದು. ಬೇರೆ ಆ್ಯಪ್ಗಳಿದ್ದಾಗ ಇವತ್ತಿನ ಬೆಳಿಗಿನ ಹಾಲಿಗೆ ನಂದು ಎಷ್ಟು ದುಡ್ಡು ಸಿಕ್ಕಿದೆ, ಹತ್ತು ದಿವಸಕ್ಕೂ ನಂದು ಬ್ಯಾಂಕಿಗೆ ದುಡ್ಡು ಎಷ್ಟು ಹೋಗಿದೆ, ಬ್ಯಾಂಕಿನಿಂದ ತರುವುದು ವ್ಯವಸ್ಥೆ ಬ್ಯಾಂಕಿನ ಎಸ್ ಎಂ ಎಸ್ ಮೂಲಕ ತಿಳಿಬೇಕು. ಆದ್ರೆ ಇವನ ಒಂದು ವರ್ಷದಲ್ಲಿ ಒಂದು ತಿಂಗಳಲ್ಲಿ ಎಷ್ಟು ಲೀಟರ್ ಹಾಲು ಮಾರಿದ್ದೇನೆ, ಯಾವ ದಿವಸ ಎಷ್ಟು ಮಾರಿದ್ದೇನೆ, ಮನೆಯಲ್ಲಿ ಕೂತು ಆ ಆ್ಯಪ್ ನಿಂದ ಒಂದು ನೋಡುವ ಅವಕಾಶ ಆಗಿದೆ. ಇದು ನಿಜವಾಗಿ ಸಹ ಪಾರದರ್ಶಕವಾಗಿ ಒಳ್ಳೆಯದು. ಆದ್ರೆ ಇನ್ನೂ ಜನಗಳಲ್ಲಿ ಈ ಎಲೆಕ್ಟ್ರಾನಿಕ್ ಬಗ್ಗೆ, ಕಂಪ್ಯೂಟರ್ಗಳ ಬಗ್ಗೆ ಜ್ಞಾನಗಳು ಆ್ಯಪ್ಗಳ ಮೂಲಕ ತಿಳ್ಕೊಳ್ಳುವಂತದ್ದನ್ನು ಕಲಿಬೇಕಾದ್ರೆ ಕಷ್ಟ. ಅಂದ್ರೆ ಅದನ್ನು ನೋಡುವುದು ಹೇಗೆ, ಅದನ್ನು ತಿಳ್ಕೊಳ್ಳೋದು ಹೇಗೆ ಅಂತ ಹೇಳುದು ಅಂದ್ರೆ ಇನ್ನೂ ನಾಲೆಜಿನ ಮಟ್ಟ ಮೇಲೆ ಹೋಗ್ಲಿಕ್ಕೆ ಇದೆ. ಹೈನುಗಾರಿಕೆ ಮಾಡುವವರು ಕನಿಷ್ಠ ಒಂದು ಎಸ್ ಎಲ್ ಸಿ ಮೇಲೆ ಇದ್ದವರಿಗೆ ಸ್ವಲ್ಪ ಗೊತ್ತಾಗಬಹುದು. ಅದನ್ನ ಕಡಿಮೆ ಇದ್ದವನಿಗೆ ಮೊಬೈಲ್ ನಲ್ಲಿ ಫೋನ್ ಬಂದಿದ್ರೆ ಅಥವಾ ವಾಟ್ಸಪ್ ನಲ್ಲಿ ಬಂದ ಚಿತ್ರ ನೋಡೋ ಮಟ್ಟಕ್ಕೆ ಮಾತ್ರ ಇದ್ದಾರೆ. ಮತ್ತೆ ಗಾಬು ಮಾಡೋದಕ್ಕೆ ಎಷ್ಟು ಬೇಕಾದ್ರೆ ಜನಗಳಿದ್ದಾರೆ. ಒಂದು ವಿಷಯವನ್ನು ಅನರ್ಥ ಮಾಡಿಕೊಳ್ಳೋಕೆ ತುಂಬಾ ಜನ ಇದ್ದಾರೆ. ಅಂತದ್ದು ಪಕ್ಕ ಹೋಗ್ತದೆ. ತಿಳ್ಕೊಳ್ಳುವಂತದ್ದು ಮಟ್ಟಕ್ಕೆ ಇನ್ನು ಇನ್ನು ಆಗಬೇಕು, ಕ್ರಮೇಣ ಬರ್ಬಹುದು ಅದು. ಅಂತೂ ಜನಗಳಿಗೆ ಆ ಅವೇರ್ನೆಸ್ ಬಂದಾಗ ಈ ವ್ಯವಸ್ಥೆ ಒಂದು ಅರ್ಥಪೂರ್ಣ ಆಗ್ಬೋದು. ಮತ್ತೆ ಇವನಿಗೆ ಮನೆಯಲ್ಲಿ ಕೂತು ನನ್ನ ಇಂಥ ತಾರೀಕಿನ ಹಾಲಿನ ಹಣ ಹಾಲು ಹಾಕಿದ್ದೇನೆ, ಆ ಹಾಲಿನ ಹಣ ಬರ್ಲಿಲ್ಲ ಯಾಕೆ ಅಂತ ಹೇಳುವುದನ್ನು ಕೇಳಿಕೊಳ್ಳಿಕ್ಕೆ ಸಹ ಒಂದು ಅವಕಾಶ ದಾಖಲೆ ಇರ್ತದೆ. ಅದು ಇನ್ನು ದಾಖಲೆಯನ್ನು ಯಾರಿಗೂ ಸಹ ಡಿಲೀಟ್ ಮಾಡ್ಲಿಕ್ಕೆ ಆಗುದಿಲ್ಲ, ಪ್ಲಸ್ ಮಾಡ್ಲಿಕ್ಕೆ ಆಗುದಿಲ್ಲ. ಅದೊಂದು ವಿಶೇಷತೆ. ಅದು ಇವತ್ತು ಕರ್ನಾಟಕದಾದ್ಯಂತ ಈ ವ್ಯವಸ್ಥೆ ಇದು ಸೆಂಟ್ರಲ್ ನಲ್ಲಿ ಸಹ ಉಂಟು. ಅಂದ್ರೆ ಬೇರೆ ಜಿಲ್ಲೆಗಳಲ್ಲಿ ಕೆಲವು ತಪ್ಪು ಮಾಹಿತಿಗಳಿಂದ ಹೋಗಿ ರೈತರಿಗೆ ಸಿಕ್ಕಬೇಕಾದ ಐದು ರೂಪಾಯಿಯ ಹಣ ಅದು ಎಂಟ್ರಿ ಮಾಡುವ ವ್ಯತ್ಯಾಸಗಳಿಂದಾಗಿ ರೈತರಿಗೆ ತಲುಪದೇ ಇದ್ದು ಎಲ್ಲ ಆಗಿದೆ. ಆದ ಕಾರಣ ಈಗ ಇದರಲ್ಲಿ ಹಾಲು ಹಾಕಿದ ಎಷ್ಟು ಲೀಟರ್ ಹಾಲಿದೆ ಅಂತ ಹೇಳಿ ಸ್ಪಷ್ಟತೆ ಇದೆ. ಒಂದು ತಿಂಗಳಲ್ಲಿ ಎಷ್ಟು ಲೀಟರ್ ಆಗಿದೆ ಅಂತ ಇದೆ. ಸರ್ಕಾರ ಕೊಡುವಾಗ ಹಿಂದೆ ಮುಂದೆ ಮಾಡ್ತದೆ, ಮೂರು ತಿಂಗಳಿದ್ದು ನಾಲ್ಕು ತಿಂಗಳಿದ್ದು ಒಮ್ಮೆಗೆ ಕೊಡ್ತದೆ. ಆದ ಕಾರಣ ಯಾವ ತಿಂಗಳಿದ್ದು ಬಂದಿದೆ ಅಂತ ಇಲ್ಲ. ಅದಕ್ಕೊಂದು ಪಾರದರ್ಶಕವಾಗಿ ಬರ್ಬೇಕಿತ್ತು. ಯಾವ ತಿಂಗಳಿದ್ದು ನಿಮಗೆ ಹಣ ಬಂದಿದೆ, ರೈತನಿಗೆ ಒಂದು ಮೆಸೇಜ್ ಬ್ಯಾಂಕಿಂದ ಬರುವಾಗ ಮಟ್ಟಕ್ಕೆ ಬರ್ಬೇಕು ಇನ್ನು, ಆಗ ಸ್ವಲ್ಪ ಪ್ರಯೋಜನ ಬರ್ಬೋದು. ಇಲ್ಲದ್ರೆ ಹಣ ಪ್ರೋತ್ಸಾಹಧನ ಬಂದಿದೆ ಇಲ್ಲ ಇಷ್ಟನ್ನು ಮಾತ್ರ ಹೇಳುವ ಮಟ್ಟಕ್ಕಾಗಿದೆ. ಅಥವಾ ಇದನ್ನು ಒಕ್ಕೂಟ ವ್ಯವಸ್ಥೆ ಮಾಡಿಸಿಕೊಟ್ರೆ ಆಗ್ಬೋದು, ಬಿಡುಗಡೆ ಆದ ಹಣವನ್ನು ಈ ತಿಂಗಳಿದ್ದು ಹಣ ಹೋಗಿದೆ ಅಂತ ವ್ಯವಸ್ಥೆ ಆಗ್ಬೇಕು.
ಹೌದು, ಈಗ ಮಹಿಳೆಯರು ಹೈನುಗಾರಿಕೆ ಕ್ಷೇತ್ರದಲ್ಲಿ ತೊಡಗುವಲ್ಲಿ ಸಂಸ್ಥೆ ಏನಾದ್ರೂ ಮಹಿಳೆಯರಿಗೋಸ್ಕರವೇ ಏನಾದ್ರೂ
ಅಂದ್ರೆ ನಮ್ದು ಈಗ ಜನರಲ್ ಸಂಸ್ಥೆ ಅಂದ್ರೆ ಇದರಲ್ಲಿ ಮಹಿಳೆಯರು ಇದ್ದಾರೆ, ಪುರುಷರು ಇದ್ದಾರೆ. ಮಹಿಳೆಯರಿಗಾಗಿಯೇ ಇರುವಂತ ಮಹಿಳಾ ಹಾಲುತ್ಪಾದಕರ ಸಹಕಾರ ಸಂಘಗಳೇ ಇದೆ. ನಮ್ಮ ಒಕ್ಕೂಟ ಅವರಿಗೆಲ್ಲ ವಿಶೇಷವಾದ ಒತ್ತುಗಳು ಕೊಡ್ತಾ ಇದೆ. ಸ್ಟೆಪ್ ಮೂಲಕದಲ್ಲಿ ಸಾಲ, ಅಂಚಿನ ಹಣ ಕೊಡುವಂತದ್ದು, ಅಥವಾ ಸಾಲ ದನ ಖರೀದಿ ಮಾಡ್ಲಿಕ್ಕೆ ಕೊಡುವಂತದ್ದು, ಅಥವಾ ಅವರಿಗೋಸ್ಕರ ಪ್ರೋತ್ಸಾಹಗಳು ಕೊಡುವಾಗ ಅವ್ರ ಅವರಿಗೊಂದು ಪಾಲು ಹೆಚ್ಚಿಗೆ, ವಂಚಿತರಾಗೋದು ಬೇಡ ಅಂತ ಹೇಳುವ ಉದ್ದೇಶ ಇರ್ಬೋದು. ಸೆಂಟ್ರಲ್ ಅಥವಾ ಸ್ಟೇಟ್ ಗವರ್ಮೆಂಟ್ ಸಹ ಹಾಗೆ ಮಹಿಳೆಯರ ವಿಭಾಗಕ್ಕೆ ಸ್ವಲ್ಪ ಹೆಚ್ಚಿನ ಒತ್ತು ಕೊಡ್ತಾ ಇದೆ. ಮಹಿಳೆಯರಂತಾದ್ರೆ ಏನು, ಅವರು ಬೇರೆಯವರಲ್ಲ, ಅದೇ ಮನೆಯಲ್ಲಿ ಇರುವವರು ಇರ್ಬೋದು, ಮಹಿಳೆಯರು ಇರ್ಬೋದು.
ಹಣ ಉಳಿಯುವಂತಹ ಇದು ಜಾಸ್ತಿ ಇರುತ್ತದೆ.
ಆದ ಕಾರಣ ಮಹಿಳೆಯರಿಗೆ ಬೇಕಾದ ವ್ಯವಸ್ಥೆಗಳಿದೆ. ಆದ್ರೆ ನಮ್ಮ ಸಾಮಾನ್ಯ ಸಂಘಗಳಲ್ಲಿ ಮಹಿಳೆಯರಿಗೋಸ್ಕರ ಬೇರೆ ಏನು ಯೋಜನೆಗಳಿಲ್ಲ. ಮಹಿಳಾ ಸ್ಟೆಪ್ ಸಂಘಗಳಲ್ಲಿ ಇದೆ, ಅದು ಅದರ ಬಾಡಿಗೆ ಒಳ್ಳೆ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದೆ. ಅಲ್ಲಿ ವಿಶೇಷವಾಗಿ ಸಿಬ್ಬಂದಿಗಳು ಮಹಿಳೆಯರಾಗಿರ್ಬೇಕು, ಆಡಳಿತದವರು ಮಹಿಳೆಯರಾಗಿರ್ಬೇಕು, ಸದಸ್ಯರು ಮಹಿಳೆಯರಾಗಿರ್ಬೇಕು. ಅಲ್ಲಿ ಪುರುಷರ ಹಸ್ತಕ್ಷೇಪ ಇಲ್ಲ, ಮಹಿಳೆಯರಿಂದಲೇ ಆಡಳಿತ ನಡೆಸುವಂತದ್ದು, ಮಹಿಳೆಯರಿಂದಲೇ ವ್ಯವಸ್ಥೆ ಆಗುವಂತದ್ದು.
ಈಗ ನಿಮ್ಮ ಸಂಸ್ಥೆಯಲ್ಲಿ ಈಗ ಎಷ್ಟು ಲೀಟರ್ ಹಾಲೆಲ್ಲ ನಿಮ್ ಅಲ್ಲಿ ಬಂದ್ ಸೇರ್ತದೆ?
ನಮ್ಮಲ್ಲಿ ನಾನು ಆಗ ಹೇಳಿದಾಗೆ ಐದು ಲೀಟರ್ ಇಂದ ಎಂಬತ್ತಾರನೇ ಇಸವಿಯಲ್ಲಿ ಕಾರ್ಯ ಪ್ರಾರಂಭಿಸಿದ ಸಂಘ ಗರಿಷ್ಠ ಮಟ್ಟ ಸಾವಿರದ ನಾಲ್ನೂರ ಐವತ್ನಾಲ್ಕು ಲೀಟರ್ ಹಾಲಿನ ಒಂದು ದಿವಸದ ಶೇಖರಣೆ ಆಗಿದೆ. ಅದರಂತ ಸ್ವಲ್ಪ ಕುಂಠಿತ ಆಗಿದೆ, ಎಂಟುನೂರು ಲೀಟರ್ ಈಗ ಸುಮಾರು ಹತ್ರ ಹತ್ರ ಒಂದು ಸಾವಿರಕ್ಕೆ ಹತ್ತಿರವರೆಗೆ ಪುನಃ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ. ನಿಜವಾಗಿ ಚಿಕ್ಕ ಸಮಸ್ಯೆಗಳಿಗೆ ಸಮಸ್ಯೆ ಇಲ್ಲ. ಈಗ ಈಗ ನಮ್ಮಾಗಿದ್ದ ಒಂದು ಸಾವಿರ ಲೀಟರ್ ಹಾಲು ಹತ್ತಿರ ಬಂದಿದ್ದೆ ಅಂದ್ರೆ ಆ ಸಮಸ್ಯೆ ನಡೆಸಲಿಕ್ಕೆ ಸಮಸ್ಯೆ ಇಲ್ಲ. ನಾನು ನಿವೃತ್ತಿಯಾದ ಮೇಲೆ ನನ್ನ ಸಹಪಾಠಿಗಳು, ನಾನು ಮುಂಚೆ ಪರಿಚಯ ಇದ್ದಂತ ಸಿಬ್ಬಂದಿಗಳು ಅವರ ಲೆಕ್ಕಪತ್ರಗಳನ್ನು ಆಡಿಟ್ ಮಾಡ್ಲಿಕ್ಕೆ ಮಾಡಿಸಿ ಕೊಟ್ಟಾಗ ಆಗ ನಾನು ನೋಡಿದ ಮಟ್ಟದಲ್ಲಿ ಆ ಸಂಸ್ಥೆಗಳು ನೂರೈವತ್ತು ನೂರ ಎಂಬತ್ತು ಲೀಟರ್ ಹಾಲು ಆಗ್ತಾ ಇರೋದು. ಆಗ ಆ ಸಂಸ್ಥೆಯನ್ನು ಮೇಲೆತ್ತಬೇಕಾದ್ರೆ ತುಂಬಾ ಕಷ್ಟ, ನಷ್ಟದಲ್ಲಿದೆ. ಯಾಕಂದ್ರೆ ಅಲ್ಲಿ ಇರುವಂತ ಸಿಬ್ಬಂದಿಗಳಿಗೆ ಕೊಡ್ತಾ ಇರುವ ಸಾಲರಿ ಆರು ಸಾವಿರ ಏಳು ಸಾವಿರ, ಅಲ್ಲಿ ಎರಡು ಜನ ಸಿಬ್ಬಂದಿ ಇರುದು, ಅವರಿಗೆ ಮೂಲ ಅವರಿಗೆ ಬೇಕಾದ ಪೂರ ಗ್ರಾಜ್ಯುಯಿಟಿ ಇಲ್ಲ, ಪಿ ಎಫ್ ಇಲ್ಲ, ಇದೆಲ್ಲ ಇದೆ. ಬಾಡಿಗೆ ಕೊಟ್ಟುಕೊಂಡು ಈ ಮೇಂಟೈನ್ಸ್ ಮಾಡಿಕೊಂಡು ಕಷ್ಟ ಆಗ್ತಾ ಇದೆ. ಇದಕ್ಕೂ ಸಹ ನಾನು ಒಕ್ಕೂಟದ ಅಧ್ಯಕ್ಷರಲ್ಲಿ ಹೀಗೆ ಖಾಸಗಿಯಾಗಿ ಮಾತಾಡಿದಾಗ ಹೇಳಿ, ಇದಕ್ಕೆ ಏನಾದ್ರು ಒಂದು ನಮ್ಮಲ್ಲಿ ಸ್ಪೆಷಲ್ ಪ್ಯಾಕೇಜ್ ಆಗ್ಬೇಕು, ಆ ಸಂಘನ ಮೇಲೆತ್ತಬೇಕು. ಆ ಆ ಸಂಘವನ್ನು ನಿಲ್ಲಿಸಲ್ಪಟ್ರೆ ಅಲ್ಲಿ ಏನೂ ಸೌಲಭ್ಯಗಳು ಬೋನಸ್ ಇಲ್ಲ, ಡಿವಿಡೆಂಡ್ ಸಿಗ್ತಾ ಇಲ್ಲ ಅಂತೆಲ್ಲ ಆದ್ರೆ ಆ ಸಂಘದ ಹತ್ರ ಯಾರು ಬಾರದೇ ಇದ್ರೆ ಖಾಸಗಿಯವರಲ್ಲಿಗೆ ಆ ಹಾಲುಗಳು ಹೋದ್ರೆ ನಮಗೂ ಒಕ್ಕೂಟಕ್ಕೆ ಒಂದು ಬದಿಯಲ್ಲಿ ಹಾಲು ಕಡಿಮೆ ಆಯ್ತು, ಮತ್ತೆ ಹೈನುಗಾರಿಕೆ ಬೇಡ ಅಂತ ಹೇಳುವ ಮಟ್ಟದಲ್ಲಿ ಹೋಗ್ತಾ ಇದ್ದಾಗ ಮತ್ತಷ್ಟು ಹಿಂದೆ ಸರಿಯುವ ಪರಿಸ್ಥಿತಿ ಆದ್ರೆ ಅದಾಗಬಾರ್ದು. ಆ ಸಂಘಕ್ಕೆ ಸ್ವಲ್ಪ ಉತ್ತೇಜನವಾಗಿ ಏನಾದ್ರು ಪ್ರೋತ್ಸಾಹ ಕೊಟ್ಟು ಆಡಳಿತ ನಡೆಸಲಿಕ್ಕೆ ಸ್ವಲ್ಪ ಪ್ಯಾಕೇಜ್ ಕೊಟ್ಟಾಗ ನೂರಿನ್ನೂರು ಲೀಟರ್ ಆದ್ರೂ ಉಳ್ಕೊಳ್ಬಹುದು, ಇನ್ನು ಮುಂದೆ ಹೋಗ್ಬೋದಲ್ಲ.
ಈಗ ನೀವು ಮಂಚಿ ರೈತ ವ್ಯವಸಾಯ ಸಂಘದ ಅಧ್ಯಕ್ಷರಾಗಿ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದೀರಿ ಅಂತ ಹೇಳಿದ್ರಿ. ಈ ಸಂಸ್ಥೆಯ ಮುಖ್ಯ ಕಾರ್ಯಗಳು ಯಾವುದು ನಡೀತಾ ಇದೆ?
ಈಗ ವ್ಯವಸಾಯ ಸೇವಾ ಸಹಕಾರಿ ಸಂಘ ಅಂತ ಹೇಳಿದ್ರೆ ಇವತ್ತು ರೈತರಿಂದಲೇ ಸ್ಥಾಪಿಸಲ್ಪಟ್ಟಂತ ಒಂದು ಸಂಸ್ಥೆ. ಈಗ ಇಲ್ಲಿ ಹಾಲು ಉತ್ಪಾದಕರಿಂದ ಏನಿದ್ದಾರೆ ಹಾಗೆ ಇದು ಅದು ಅದರದ್ದೇ ಒಂದು ಭಾಗಗಳು. ಇಲ್ಲಿ ಹಾಲುತ್ಪಾದಕರು ಅಂತ ಒಂದು ಭಾಗ, ಅಲ್ಲಿ ರೈತರು ಅಂತ. ಆ ರೈತರಲ್ಲಿಯೂ ಹೈನುಗಾರಿಕೆ ಇರ್ಬೋದು ಅಥವಾ ಬೇರೆ ಬೇರೆ ಕೃಷಿ ಮಾಡುವ ಇರ್ಬೋದು. ಮುಂಚೆಲ್ಲ ಆದ್ರೆ ಭತ್ತ ಬೆಳೆಯುವಂತ, ಇವತ್ತು ತೆಂಗು, ಅಡಿಕೆ, ಬೇರೆ ಬೇರೆ ಮಿಶ್ರ ಬೆಳೆ ಅಂತ ರೈತರಿಂದಲೇ ಸ್ಥಾಪಿಸಲ್ಪಟ್ಟಂತಹ ಸಂಸ್ಥೆ ಸುದೀರ್ಘವಾಗಿ ಇವತ್ತೊಂದು ಸಾಧಾರಣ ಒಂದು ಎಪ್ಪತ್ತ ನಾಲ್ಕು ವರ್ಷಗಳ ಇತಿಹಾಸ ಇದೆ ಆ ಸಂಸ್ಥೆಗೆ. ನಾನು ಈಗ ಅಧ್ಯಕ್ಷ ಅಂತ ಹೇಳಿಕೊಳ್ಳಿದ್ರು ಸಹ ಹಿಂದಿನವರು ಎಷ್ಟೋ ಜನಗಳ ಶ್ರಮದಿಂದ ಎಪ್ಪತ್ನಾಲ್ಕು ವರ್ಷವನ್ನು ಕಳ್ಕೊಂಡು ಬರ್ಲಿಕ್ಕೆ, ಅದನ್ನು ಮುಂದೆ ನಡೀತಾ ಹೋಗ್ಲಿಕ್ಕೆ ನಮಗೂ ಸಹ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ಸುಮಾರಿಗೆ ನನಗೆ ಈಗ ಅರವತ್ತೆರಡು ವರ್ಷ ಆಗಿದ್ರು ಸಹ ಸುಮಾರಿಗೆ ನಾವು ಒಂದು ನಲವತ್ತೈವತ್ತು ವರ್ಷದ ಭಾಗದಿಂದ ಆ ಸಂಸ್ಥೆಯ ವ್ಯವಹಾರದಲ್ಲಿ ತೊಡಗಿಸಿಕೊಂಡಿದ್ದವರು. ಆಗ ಚಿಕ್ಕ ಸಾಲ ತಗೊಂಡಿದ್ದದ್ದು. ಆ ನಂತರ ಇವತ್ತು ಸಾಲ ಏನು ಸಾಲ ಬೇಕು ಬೇಡ ಪ್ರಶ್ನೆ ಇಲ್ಲ. ಕೆಲವಷ್ಟು ಜನಗಳು, ನಾನು ಹೇಳಿದ್ರೆ ತಪ್ಪಾಗ್ತದೆ ಇಲ್ಲ ಗೊತ್ತಿಲ್ಲ, ಎಷ್ಟೋ ಜನಗಳಲ್ಲಿ ಸಾಲ ಬೇಡ ಅಂತ ಹೇಳಿದವರು ಜನಗಳು ಪ್ರಯೋಜನ ಇಲ್ಲ ಅಂತ, ಯಾಕೆ ಬೇಡ ಪ್ರಯೋಜನ ಇಲ್ಲ ಅಂತ ಹೇಳಿದವನು ಸಾಲ ಮನ್ನಾ ಬರ್ಲಿಲ್ಲ. ಸಾಲ ಮನ್ನಾ ಯೋಜನೆಯಿಂದ ನಿಜವಾಗಿ ಬೇಕಾದವನು ಬೇಕ ಬೇಡದವನು ಎಲ್ಲರ ಒಂದು ಒಂದು ಮನ್ನಾ ಯೋಜನೆಯನ್ನು ಪಡಿಕೊಳ್ಳ ಸಾಲ ತಗೊಳ್ತಾನೆ. ಆದರೆ ಒತ್ತಾಯ ಪರ ಕೆಲವು ಸತಿ ಸಾಲ ಅನಗತ್ಯ ಇದ್ದವನು ಸಾಲ ಮಾಡುವ ಉದ್ದೇಶದಲ್ಲಿ ಕಲ್ಪನೆ ಇಟ್ಟುಕೊಳ್ತಾನೆ, ಅದು ಬೇರೆ ಪ್ರಶ್ನೆ. ಆದ್ರೆ ಎಷ್ಟೋ ಜನ ಅದು ಒಂದು ಹತ್ತು ಶೇಕಡ ಇರ್ಬೋದು, ಉಳಿದಷ್ಟು ಜನಗಳಿಗೆ ಸಾಲ ಬೇಕು. ಆದ್ರೆ ಸಾಲಕ್ಕೆ ಒಮ್ಮೆ ಬಿದ್ದವ ಈಜಲಿಕ್ಕೆ ಗೊತ್ತಿಲ್ಲದವನು ಕೆರೆಗೆ ಬಿದ್ದ ಹಾಗೆ ಏನೋ ಕೈಕಾಲು ಬಡ್ಕೊಂಡು ಹತ್ಲಿಕ್ಕೆ ನೋಡ್ತಾನೆ, ಹತ್ತಿದ ಮೇಲೆ ಚಳಿ ಬಿಟ್ಟ ಮೇಲೆ ಮತ್ತೆ ಅವನಿಗೆ ಈಜಲಿಕ್ಕೆ ಬಂದ್ರೆ ಮತ್ತೆ ಅವ ಈಜುದನ್ನು ಬಿಡುವುದಿಲ್ಲ. ಹಾಗೆ ಈ ಸಾಲ ಸಾಲದಲ್ಲಿ ಸುಳಿಯಲ್ಲಿ ಬಿದ್ದವ ಇನ್ನಷ್ಟು ಸಾಲ ಸಿಗ್ತದ ಕೇಳ್ತಾನೆ, ನನಗೆ ಸಾಲ ಬೇಡ ಅಂತ ಹೇಳೋ ಮಟ್ಟಕ್ಕೆ ಇಲ್ಲ. ಅದು ದೌರ್ಭಾಗ್ಯ ನಮ್ಮ ರೈತರಲ್ಲಿ ಅಂತ. ಯಾಕಂದ್ರೆ ನಾವು ಪ್ಲಾನ್ಡ್ ಆಗಿ ಇರುವುದಿಲ್ಲ. ಇವತ್ತು ಹತ್ತು ಸಾವಿರ ರೂಪಾಯಿ ಸಾಲ ಸಿಗ್ತದೆ, ಅದು ಎಷ್ಟು ಸಮಯದಲ್ಲಿ ಕಟ್ಟಬೇಕು, ಕಟ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಇನ್ನಷ್ಟು ನಂಗೆ ಸಾಲ ಸಿಗ್ತದ ಅದನ್ನು ಕಟ್ಲಿಕ್ಕೆ ಅಂತ, ಅದು ಏನ್ ಮಾಡ್ಲಿಕ್ಕೆ ಆಗುದಿಲ್ಲ, ಎಲ್ಲರೂ ಒಂದೇ ರೀತಿಯಲ್ಲಿ ಇರುವುದಿಲ್ಲ. ಅದಿರ್ಲಿ. ಅಂತೂ ನಮ್ಮ ಸಂಸ್ಥೆಯಲ್ಲಿ ಇವತ್ತು ಸುಮಾರಿಗೆ ಒಂದು ಮೂರು ಸಾವಿರದ ನೂರರಿಂದ ಮೇಲ್ಪಟ್ಟವರು ಎ ದರ್ಗಜೆಯಲ್ಲಿ ಅಂದ್ರೆ ಎ ರೈತರಾಗಿ ಇರುವ ಸದಸ್ಯರಿದ್ದಾರೆ. ಸುಮಾರು ಒಂದು ಸಾವಿರದ ನೂರು ಸದಸ್ಯರು ಸಿ ಕ್ಲಾಸ್ ಮೆಂಬರ್ಸ್. ನಮ್ಮ ವ್ಯಾಪ್ತಿಯವರು ಸಿ ಕ್ಲಾಸ್ ಮೆಂಬರ್ ಯಾರಾಗಿರ್ತಾರೆ ಅಂತ ಹೇಳಿದ್ರೆ ಅವನು ನಮ್ಮ ವ್ಯಾಪ್ತಿ ಎ ಅಂದ್ರೆ ಆ ಮಂಚಿ ಮತ್ತು ಈರಾ ಗ್ರಾಮ ಇದಕ್ಕೆ ವ್ಯಾಪ್ತಿ ಇದೆ.
ಅಂದ್ರೆ ಯಾರು?
ಆ ಪರಿಸರದ ಒಳಗಿನ ರೈತರು ಅಥವಾ ರೈತ ಕುಟುಂಬದವರಿಗೆ ಆ ಸದಸ್ಯರಾಗ್ಲಿಕ್ಕೆ ಸಾಧ್ಯತೆ ಇದೆ. ಅವ ಸಾಲ ತಗೊಳ್ಬೇಕು ಅಂತ ಅವನ ಹೆಸರಿನಲ್ಲಿ ಜಮೀನು ಇರಬೇಕು, ಭೂಮಿ ಇರಬೇಕು. ಭೂಮಿಗೂ ಸರ್ಕಾರ ಒಂದು ಮಾನದಂಡ ಇದೆ, ಒಂದು ಒಂದು ಎಕರೆ ಭೂಮಿ ಇದ್ರೆ ಎಷ್ಟು ಸಾಲ ಸಿಗ್ತದೆ, ಇಷ್ಟು ಸೆನ್ಸ್ ಇದ್ರೆ ಎಷ್ಟು ಸಾಲ ಸಿಗ್ತದೆ. ಇವತ್ತು ಕನಿಷ್ಠ ಇಪ್ಪತ್ತು ಸೆನ್ಸ್ ಸಹ ಜಾಗ ಯಾರಲ್ಲಿ ಉಂಟು ಅವನಿಗೂ ಅವನ ಜಾಗಕ್ಕೆ ಪರಿಮಿತಿಯಾಗಿ ಸಾಲ ಸಿಗ್ತಾ ಇದೆ. ಈ ಸಿ ಕ್ಲಾಸ್ ಮೆಂಬರ್ ಯಾರು ಅಂತ ಹೇಳಿದ್ರೆ, ಸಿ ಕ್ಲಾಸ್ ಈಗ ನಾನು ಮೆಂಬರ್ ಆಗ್ಲಿಲ್ಲ, ನಾನು ನನಗೆ ಹೋಗಿ ಇವತ್ತು ಹಣದ ಅವಶ್ಯಕತೆ ಇದೆ, ನಾನು ಹೋಗಿ ಒಂದು ಹತ್ತು ಗ್ರಾಮ್ ಬಂಗಾರ ತಗೊಂಡು ಹೋಗಿ ಅಲ್ಲಿ ಇಡ್ತೇನೆ. ಇಡಬೇಕಾದ್ರೆ ಅವರು ಸಿ ಕ್ಲಾಸ್ ಮೆಂಬರ್ ಆಗಿ, ಸಿ ಕ್ಲಾಸ್ ಆದ್ರೂ ಮೆಂಬರ್ ಇಲ್ಲದೆ ಅವನಲ್ಲಿ ವ್ಯವಹಾರ ಮಾಡುವಾಗಿಲ್ಲ ಅಂತ ಒಂದು ನಿಯಮ ಇದೆ. ಅಂತ ಹೋಗಿ ಅಲ್ಲಿ ಒಂದು ಹತ್ತು ಗ್ರಾಮ್ ಬಂಗಾರ ಇಡುವಾಗ ಅವನಿಗೆ ಒಂದು ನಲ್ವತ್ತು ಸಾವಿರ ರೂಪಾಯಿ ಬೇಕು, ಐವತ್ತು ಸಾವಿರ ರೂಪಾಯಿ ಬೇಕಾದ್ರೆ ಸಿ ಕ್ಲಾಸ್ ಮೆಂಬರ್ನ ಕನಿಷ್ಠ ನೂರು ರೂಪಾಯಿ ಕಟ್ಟಿ ಸಿ ಕ್ಲಾಸ್ ಮೆಂಬರ್ ಮಾಡಬೇಕು. ಆ ಹಣ ಅವನಿಗೆ ವಾಪಸ್ ಸಿಕ್ಲಿಕ್ಕಿಲ್ಲ. ಈಗ ಎ ಕ್ಲಾಸ್ ಮೆಂಬರ್ ಇದ್ರೆ ಇನ್ನೂರ ಐವತ್ತು ರೂಪಾಯಿ ಶೇರ್ ಮೌಲ್ಯ ಕಟ್ಟಬೇಕು. ಅವನು ನಾಳೆ ಆ ಬೇಡ ಅಂತ ಆದ್ರೆ ನನಗೆ ನಿಮ್ಮ ಸಮಸ್ಯೆ ವ್ಯವಹಾರ ಬೇಡ, ನಾನು ಆ ನನ್ನ ಸದಸ್ಯತ್ವ ವಿಮುಖನಾಗ್ತೇನೆ ಅಂತ ಹೇಳಿದ್ರೆ ಅವನಿಗೆ ಇನ್ನೂರ ಐವತ್ತು ರೂಪಾಯಿ ವಾಪಸ್ ಪಡೆಯುವಂತ ಅವಕಾಶ ಇದೆ. ಅಥವಾ ಅವ ಇಲ್ಲಾದ್ರೂ ಅವನ ನಂತರ ಆದ್ರೂ ಅವನ ನಾಮಿನಿ ಅವರಿಗೆ ಆತನ ಪಡ್ಕೊಳ್ಳುವಂತ ಅವಕಾಶ ಇದೆ. ಈ ಸಿ ಕ್ಲಾಸ್ ಕಟ್ಟಿದವನಿಗೆ ನೂರು ರೂಪಾಯಿಗೆ ಅದು ವಾಪಸ್ ಪಡೆಯುವಂತ ಇಲ್ಲ. ಅವ ವ್ಯವಹಾರ ಮಾಡಿದ ಉದ್ದೇಶಕ್ಕೆ ನಾಮಿನಲ್ ಅವನ ಪರಿಪೂರ್ಣ ಒಂದು ವಿಳಾಸ ಇಟ್ಟುಕೊಂಡು ಸಿ ಕ್ಲಾಸ್ ಮೆಂಬರ್ ಮಾಡಿಕೊಂಡಿದೆ. ಅಂತವರು ಈ ಜುವೆಲ್ಸ್ ಇಟ್ಟುಕೊಳ್ಳಿಕ್ಕೆ ಅಥವಾ ನಮ್ಮ ಪರಿಮಿತಿ ಮಂಚಿ ಮತ್ತು ಈರ ಇರುವುದು, ಈಗ ಕೊಳ್ನಾಡು ಏರಿಯಾದವ ಬರ್ಬೋದು ಅಥವಾ ಇಲ್ಲಿ ಬೊಳ್ಳಾಯವ ಬರ್ಬೋದು. ಅವನಿಗೆ ಇಲ್ಲಿ ವ್ಯವಹಾರ ಮಾಡ್ಲಿಕ್ಕೆ ಆಗುದಿಲ್ಲ. ಆದ ಕಾರಣ ಅವನಿಗೆ ಈ ಸಿ ಕ್ಲಾಸ್ ಮೆಂಬರ್ ಮಾಡ್ಲಿಕ್ಕೆ ಅವಕಾಶ ಇದೆ. ಆದ್ರಿಂದ ಅವನಿಗೆ ನಮ್ಮ ಒಂದು ವ್ಯವಸ್ಥೆ ಒಳಗೆ ಬರ್ಕೊಳ್ಳಿಕ್ಕೆ ಒಂದು ಅವಕಾಶ ಇದೆ, ಹಣದ ಉಪಯೋಗವನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ.
ಈಗ ಅವರು ಪಡೆದುಕೊಂಡಂತಹ ಸಾಲವನ್ನು ಅವರು ಇಷ್ಟು ಸಮಯ ಅಂತ ಅವರಿಗೆ
ಜುವೆಲ್ಸ್ಗೆಲ್ಲ ಇಟ್ಟ ಸಾಲಕ್ಕೆ ಎಲ್ಲ ಬಡ್ಡಿ ನಡೆಯುವಂತದ್ದು ವರ್ಷಕ್ಕೊಮ್ಮೆ, ವರ್ಷ ವರ್ಷ ಕಟ್ಟಬೇಕು ಅವರು. ಅವರು ವರ್ಷದ ಅವಧಿಯಲ್ಲಿ ಮುಂಚಿತವಾಗಿ ಬಿಡಿಸಿಕೊಂಡು ಹೋಗಬಹುದು. ಇಲ್ಲಾಂತಾರೆ ಅದಕ್ಕೆ ದಂಡನೆ ಮೇಲೆ ದಂಡನೆ ಬಡ್ಡಿಗಳಾಗ್ತದೆ. ವರ್ಷದ ಮೇಲೆ ಆದ್ರೆ ಅಸಲು ಪುನಃ ಬಡ್ಡಿಗೆ ಸೇರ್ತದೆ, ಬಡ್ಡಿಗೆ ಬಡ್ಡಿ ನಡೀತದೆ ಬ್ಯಾಂಕ್ಗಳಿದ್ದಾಗ. ಹಾಗೆ ಬ್ಯಾಂಕ್ಗಳಲ್ಲಿ ಎಲ್ಲ ಹಿಂದೆ ಮೂರು ತುಂಬಾ ಬಡ್ಡಿ ಕಡಿಮೆ.
ಬ್ಯಾಂಕ್ಗಳಿಂದ ಕಡಿಮೆ,
ಈಗ ನಮ್ಮ ಆಡಳಿತದಲ್ಲಿ ಹಿಂದೆ ಇರುವಾಗ ನಾವು ಇದ್ದಾಗ ಸಹ ಹದಿಮೂರು ಶೇಕಡದಲ್ಲಿ ಜುವೆಲ್ಸ್ ಲೋನಿಗೆ ಸಾಲ ಬಡ್ಡಿ ಕೊಡ್ತಾ ಇತ್ತು. ಜುವೆಲ್ಸ್ ಲೋನಿಗೆ ಹದಿಮೂರು ಪರ್ಸೆಂಟ್ಗೆ ಸಾಲ ಕೊಡ್ತಾ ಇರೋದ್ರಿಂದ ಜನಗಳಿಗೆ ಕಷ್ಟ ಆಗ್ತಾ ಇದೆ. ನಿಜವಾಗಿ ಜುವೆಲ್ಸ್ ತಕೊಂಡು ನಾವು ಸಾಲ ಕೊಡುವುದು, ಜುವೆಲ್ಸ್ ನ ಶುದ್ಧತೆ ಪರಿಪೂರ್ಣ ಆಗಿದ್ರೆ ಆ ಸಾಲ ಕೊಡೋದ್ರಲ್ಲಿ ನಮ್ಗೆ ರಿಕವರಿಗೆ ಸಮಸ್ಯೆ ಇಲ್ಲ. ನಾವು ಬಾರದಿದ್ರು ಅದರಲ್ಲಿ ಮೌಲ್ಯ ಚಿನ್ನ ಇದೆ. ಬಾಕಿ ಸಾಲಗಳು ಹೋದರೆ ಕಾನೂನು ರೀತಿಯಲ್ಲಿ ಕೊಟ್ಟು ಕಾನೂನು ಕೋರ್ಟ್ ಡಿಗ್ರಿ ಎಲ್ಲ ಆಗಿದ ನಂತರ ಅದನ್ನು ವಸೂಲು ಮಾಡ್ಲಿಕ್ಕೆ ಹೋಗ್ಬೋದು ಅಷ್ಟೇ. ಏಲಮಿಗೆ ಹೋಗ್ಬೇಕು, ಅವನ ಭೂಮಿಯನ್ನು ತಗೊಳ್ಬೇಕು. ಇದು ಆ ಮಟ್ಟದಲ್ಲಿ ನಮ್ಮ ಒಳಗಿರುವ ವಸ್ತುಗಳಿಗೆ ನಮ್ಮ ಹಣವನ್ನು ಅವರ ತಗೋ ಎಕ್ಸ್ಚೇಂಜಿಂಗ್ ಅಷ್ಟೇ. ಆ ಒಂದು ಪ್ರಯೋಜನ.
ಈಗ ಅದರಲ್ಲಿ ಮಾರಾಟ ಮಾಡುವ ವ್ಯವಸ್ಥೆ ಎಲ್ಲ ಮಾಡ್ತೀರಾ ಅಂದ್ರೆ ಅಲ್ಲ ರೈತ ಸಂಘದಲ್ಲಿ?
ಅಲ್ಲ, ನಮ್ಮ ಸಂಘದಲ್ಲಿ ಪಿ ಎಲ್ ಮಾಡ್ಲಿಕ್ಕೆ ಇನ್ನೂ ಅಷ್ಟು ಅವಕಾಶ ಇದೆ. ಅಡಿಕೆ ಕೃಷಿ ಉತ್ಪನ್ನವನ್ನು ತಂದಿಡಬಹುದು, ಅಡಿಕೆಯನ್ನು ಸುಲಿದ ಅಡಿಕೆ ಇರಬಹುದು, ಅದನ್ನು ತಂದ್ರೆ ಅದಕ್ಕೊಂದು ಮೌಲ್ಯ ಇರ್ತದೆ, ಕೆಜಿ ಪರ್ ಇಷ್ಟು ಅಂತ. ಆ ಪ್ರಕಾರ ಇದು ಅಡಿಕೆಯನ್ನು ಒಳಗಿಟ್ರೆ ಗೋಡೌನ್ ನಲ್ಲಿ ಅವನಿಗೆ ಪರ್ ಕೆಜಿ ಮೇಲೆ ಎಷ್ಟು ಹಣ ಬೇಕು ಅಷ್ಟು ಅದಕ್ಕೆ ಲಿಮಿಟ್ ಇದೆ. ಆ ಲಿಮಿಟ್ಗಿಂತ ಅವನಿಗೆ ಅದರ ಒಳಗೆ ಎಷ್ಟು ಸಹ ಹಣ ತಗೊಳ್ಬಹುದು. ಆ ಅವಧಿಯಲ್ಲಿ ಅವ ಅದನ್ನು ಮರುಪಾವತಿ ಹಣವನ್ನು ಪಾವತಿ ಮಾಡಿದಾಗ ಅವನ ಅವನ ವಸ್ತುವನ್ನು ವಾಪಸ್ ತಗೊಳ್ಬಹುದು, ಹಣವನ್ನು ಕಟ್ಟಬೇಕು, ಅದಕ್ಕೆ ಬಡ್ಡಿ ಕಟ್ಟಬೇಕು. ಅದಕ್ಕೆಲ್ಲ ಸಾಮಾನ್ಯವಾಗಿ ಹನ್ನೊಂದು ಪರ್ಸೆಂಟ್ ಬಡ್ಡಿ ಇರುವುದು. ಜ್ಯುವೆಲ್ಸ್ ಜುವೆಲ್ಸ್ಗೆಲ್ಲ ಇರುವುದು ಹನ್ನೊಂದು ಪರ್ಸೆಂಟ್. ಮುಂಚೆ ಹದಿಮೂರು ಇತ್ತು, ಈಗ ಕಡಿಮೆ ಆಗಿದೆ. ಇನ್ನು ನಮ್ಮ ನಿಯರೆಸ್ಟ್ಗಳಲ್ಲೆಲ್ಲ ತ್ವರಿತ ಸಾಲ ಅಂತ ಹೇಳಿದ್ರೆ ಮೂರು ತಿಂಗಳಲ್ಲಿ ಕಟ್ಟಿ ಬಿಡಿಸುವಂತ ಸಾಲ ಕೊಟ್ಟಿರ್ತಾರೆ, ಅದಕ್ಕೆ ಬಡ್ಡಿ ಜಾಸ್ತಿ ಆಗಿರ್ತಾರೆ, ಬೇಗ ಕಟ್ಟಬೇಕು.
ಗ್ರಾಮ್ ವೈಸ್ ರೇಟ್ ಜಾಸ್ತಿ ಕೊಡ್ತಾರೆ.
ಹ್ಮ್
ಅದನ್ನು ಮಾಡ್ಬೇಕಾದ್ರೆ ನಮ್ಮ ಸಹಕಾರಿ ಸಂಘದಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಅದರ ಬಗ್ಗೆಗೆ ಒಬ್ಬ ಸಿಬ್ಬಂದಿಯನ್ನು ಬಿಡಬೇಕು. ಮೂರು ತಿಂಗಳಿಗಾದಾಗ ಅವನಿಗೆ ತಿಳಿಸಬೇಕು, ಅವ ಕಟ್ಟಲಿಲ್ಲ ಅಂದ್ರೆ ಅದಕ್ಕೆ ಆಕ್ಷನ್ ಎಲ್ಲ ಮಾಡುವ ವ್ಯವಸ್ಥೆ ಆಗಬೇಕು, ಇದೆಲ್ಲ ಆಗ್ತದೆ.
ಹ್ಮ್ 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 ಹ್ಮ್
ಈಗ ಈವರೆಗಿನ ಪರಿಸ್ಥಿತಿಯಲ್ಲಿ ಒಂದು ವರ್ಷದ ಅವಧಿಗೆ ಬಡ್ಡಿಗಳು ನಿಮಗೆ ಠೇವಣಿಗಿರ್ಬೋದು ಅಥವಾ ಜುವೆಲ್ಸ್ಗಿರ್ಬೋದು ಅಥವಾ ಗೋಡೌನ್ ವಸ್ತುಗಳಿಗಿರ್ಬೋದು.
ಹ್ಮ್ ಹ್ಮ್. ಈಗ ಮಾರ್ಕೆಟಲ್ಲಿ ಈಗ ಮ, ಚಿನ್ನದ ಬೆಲೆ ಏರುವ ಇದರಲ್ಲಿ ಈಗ ಅದರ ಮೌಲ್ಯವು ಈ ಸಂಸ್ಥೆಯಲ್ಲಿ ಇದು ಮಾಡೋದು
ಹಾ ಹೌದೌದು. ಈಗ ಈ ಇವತ್ತಿಗೂ ಸಹ ನಾವು ಆರು ಸಾವಿರದ ನಾಲ್ನೂರ ಎಪ್ಪತ್ತು ರೂಪಾಯಿ ಪರ್ ಗ್ರಾಮಿಗೆ ನಾವು ಅವನಿಗೆ ಲೋನ್ ಲೋನ್ ಕೊಡ್ತೇವೆ.
ಹ್ಮ್
ಒಂದು ಗ್ರಾಮ್ ಶುದ್ಧತೆಯ ಚಿನ್ನ, ಈಗ ಇಪ್ಪತ್ತೆರಡು ಕ್ಯಾರೆಟಿನ ಚಿನ್ನ ಒಂದು ಒಂದು ಪಾವನ್ ಅಂದ್ರೆ ಎಂಟು ಗ್ರಾಮ್ ಇದೆ.
ಹ್ಮ್ ಹ್ಮ್ ಹ್ಮ್
ಆ ಒಂದು ಗ್ರಾಮಿಗೆ ಆರು ಸಾವಿರದ ನಾಲ್ನೂರ ಎಪ್ಪತ್ತು, ಸರಿಸುಮಾರು ಆರೂವರೆ ಸಾವಿರ ರೂಪಾಯಿವರೆಗಿನ ಮೌಲ್ಯದಷ್ಟು ಸಾಲ ಕೊಡ್ತೇವೆ ಅವನಿಗೆ.
ಹ್ಮ್ ಹ್ಮ್ ಈಗ ಹೆಚ್ಚಿದೆ ಅಲ್ಲ ಮಾರ್ಕೆಟಲ್ಲಿ ರೇಟ್ ಅಂದ್ರೆ ಆ ಹಾ ಹೌದು, ಅದು ಆ, ಶುದ್ಧತೆ ಇರುದು.
ಅವ ಹೌದು, ಹತ್ತು ಸಾವಿರ ರೂಪಾಯಿವರೆಗಿದೆ. ಆದರೆ ಅದನ್ನು ಶುದ್ಧತೆ ಮೇಲೆಗೆ, ಆಭರಣದ ಮೇಲೆ ಆಗುವ ಶುದ್ಧತೆ ಕಡಿಮೆ ಆಗ್ತದೆ.
ಹ್ಮ್ ಹ್ಮ್ ಹಾ ಹೌದು ಹೌದು.
ಆಭರಣದಲ್ಲಿ ನೇರವಾಗಿ ಗಿಟ್ಟೆ ಅಥವಾ ಏನು ಅದರ ಪೀಸ್ಗಳನ್ನು ತಂದಿದ್ರೆ ಅದರ ಮೌಲ್ಯ ಇರಬಹುದು.
ಹ್ಮ್ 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 ಹ್ಮ್
ಈ ಇದರಲ್ಲಿ ಇರುವುದು ಪರ್ಸೆಂಟೇಜ್ ಅನ್ನು ನಿಮ್ಮ ಅಕ್ಕಸಾಲಿಗರು ವ್ಯಾಲ್ಯೂಯೇಷನ್ ಮಾಡಿ ಕೊಡ್ತಾರೆ, ಇಷ್ಟು ಪರ್ಸೆಂಟೇಜ್ ಚಿನ್ನ ಉಂಟು, ಇದರಲ್ಲಿ ಇಷ್ಟು ಉಂಟು ಅಂತ.
ಹ್ಮ್ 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 ಹ್ಮ್.
ಅದಕ್ಕೆ ಸರಿಯಾದ ದುಡ್ಡನ್ನು ಆ ಸಮಸ್ಯೆಯಲ್ಲಿ ಕೊಡ್ತಾರೆ.
ಈಗ ಮ- ಅವರು ಬೆಳೆದಂತ ಉತ್ಪನ್ನಗಳನ್ನು ಇಟ್ಟು ಕೂಡ ಸಾಲ ತಗೊಳ್ಬೋದು ಅಂತ ಹೇಳ್ತಾರೆ.
ಹಾ, ತಗೊಳ ತಗೊಳ್ಳಿ.
ಆ, ಆವಾಗ ಅದನ್ನು ಎಷ್ಟು ಸಮಯದವರೆಗೆ ಇಟ್ಕೊಳ್ಬೋದು ಅಂತ ಏನಾದರೂ ಇದಿದೆ?
ಅಲ್ಲ, ನಾವು ನಿಜವಾಗಿ ನೋಡಿ ಇವತ್ತು
ಅಂದ್ರೆ ಆ, ಉತ್ಪನ್ನಗಳು ಆ, ಜಾಸ್ತಿ ಸಮಯ ಅದನ್ನು ಇಟ್ಕೊಳ್ಳಿಕ್ಕಾಗುದಿಲ್ಲ ಅಲ್ಲ ಅಂದ್ರೆ.
ಹೌದು ಅಲ್ಲ, ಈಗ ಉದಾಹರಣೆಗೆ ಹೇಳುದಿದ್ರೆ ಈಗ ನಮ್ಮಲ್ಲಿ ಒಬ್ರು ಇಟ್ಟ ರೈತ ಅಡಿಕೆಯನ್ನು ಇಟ್ಟು ಹೋಗಿದ್ದಾರೆ, ಅವರು ಗಲ್ಫ್ ಕಂಟ್ರಿಗೆ ಹೋಗಿದ್ದಾರೆ, ಅಡಿಕೆಯನ್ನು ಬಿಡಿಸಲಿಲ್ಲ, ಅಡಿಕೆ ಡ್ಯಾಮೇಜ್ ಆಗಿದೆ.
ಹ್ಮ್ ಹ್ಮ್ ಹಾ ಹಾ ಅದೇ.
ಅಡಿಕೆ ಡ್ಯಾಮೇಜ್ ಆಗಿದಾಗ ನಾವು ಮುಖ್ಯ ಸೆಕ್ರೆಟರಿ ಅವರ ಹತ್ರ ಹೇಳಿದ್ದೇವೆ, ಅಂದ್ರೆ ಅದನ್ನು ಇಲವಾರಿ ಮಾಡಬೇಕು, ಅವರ ಮನೆಯವರಿಗೆ ಗಮನಕ್ಕೆ ತಂದು ಅವರು ಉಳಿದ ಹಣವನ್ನು ನಮ್ಗೆ ಕಟ್ಟಬೇಕು, ಇದನ್ನು ಅವರು ಇದ್ದು ಇದನ್ನು ಬಿಡಿಸಿ ಮಾರಾಟ ಮಾಡಿ ಹಣವನ್ನು ಅಲ್ಲಿ ಕಟ್ಟಿದ್ರು ಆಗ್ಬೋದು.
ಹ್ಮ್ ಹ್ಮ್
ಅಂತೂ ಅದನ್ನು ಇಟ್ಟುಕೊಂಡಿದ್ರೆ ಉಳಿದವರ ಅಡಿಕೆಗೆ ಡ್ಯಾಮೇಜ್ ಆಗ್ತದೆ, ಅದು ಅಲ್ಲಿ ಗೋಡೌನ್ ಒಳಗೆ ಹಾಳಾದಾಗ ಇನ್ನೊಬ್ಬರನ್ನು ಹಾಳು ಮಾಡ್ತದೆ ಅದು.
ಹ್ಮ್ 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 ಹೌದು.
ಆ ಅವಕಾಶ ಆಗಬಾರ್ದು ಅಂತ ಅದಕ್ಕೆ ಧಾರಣೆ ಅವರ ಮೌಲ್ಯದಲ್ಲಿ ಅದಕ್ಕೆ ಸಿಕ್ಕುವ ಧಾರಣೆಯನ್ನು ನಮ್ಮ ಸಂಸ್ಥೆಗೆ ಜಮಾ ತಗೊಳ್ತದೆ, ಉಳಿದಂದು ಅವ್ರದ್ದು ಬಾಕಿಯಾಗಿ ಉಳಿತದೆ.
ಹ್ಮ್ ಹ್ಮ್ ಹ್ಮ್
ಈಗ ಅವರು ಕಡಿಮೆ ಮಾಡಬೇಕು ಅಂತ ಅವರ ರಿಕ್ವೆಸ್ಟು ರಿಕ್ವೆಸ್ಟ್ ಆದರೂ ಸಹ ಮೂಲ ವೇತನಕ್ಕೆ ಕಡಿಮೆ ಮಾಡ್ಲಿಕ್ಕೆ ಆಗುದಿಲ್ಲಲ್ಲ.
ಹ್ಮ್ ಹ್ಮ್
ಬಡ್ಡಿಗಳಲ್ಲಿ ಏನಾದ್ರು ಕಷ್ಟದಲ್ಲಿದ್ದಾನೆ ಅಂತ ಹೇಳೋದನ್ನು ವಿನಾಯಿತಿ ಕೊಟ್ಟಾದ್ರೂ ಅದನ್ನು ರಿಕವರಿ ಮಾಡಬಹುದು.
ಹ್ಮ್ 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 ಹ್ಮ್
ಕೊಟ್ಟ ಹಣವನ್ನು ಬಿಡ್ಲಿಕ್ಕೆ ಆಗುದಿಲ್ಲ, ಸಂಸ್ಥೆ ಅದು ಒಬ್ಬರದಲ್ಲ, ಹತ್ತು ಜನದ್ದು
ಹ್ಮ್ ಹ್ಮ್ ಹ್ಮ್. ಈಗ ಉತ್ಪನ್ನಗಳನ್ನು ಹಾಳಾಗದಂತೆ ಕಾಪಿಡ್ಲಿಕ್ಕೆ ಏನಾದರೂ ವ್ಯವಸ್ಥೆ ಅಂದ್ರೆ ವ್ಯವಸಾಯ?
ಅಲ್ಲ. ಅಂದ್ರೆ ಭದ್ರತೆಯ ಕೊಠಡಿಗಳು, ಅಡಿಕೆಗಳು ಅವರು ತರುವವರೇ ಅವರಿಗೆ ಬೇಕಾದ ರೀತಿಯಲ್ಲಿ ಪ್ಲಾಸ್ಟಿಕ್ ಚೀಲ ಡಬಲ್ ಚೀಲದಲ್ಲಿ ಹಾಕಿ ಪ್ಯಾಕ್ ಮಾಡಿರ್ತಾರೆ.
ಹ್ಮ್ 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 ಹ್ಮ್
ಅಡಿಕೆಯ ಗೋಡೌನ್ ಸ್ವಚ್ಛವಾಗಿದ್ರೆ ಅಡಿಕೆಯ ಗೋಡೌನ್ನಲ್ಲಿ ಅವು ಅಡಿಕೆಯನ್ನೆಲ್ಲ ವರ್ಷಗಟ್ಟಲೆಯಲ್ಲಿ ಯಾರು ಇಡುವುದಿಲ್ಲ, ಎಲ್ಲರೂ ಹಿಡಿದ್ರು ಎರಡು ತಿಂಗಳು ಮೂರು ತಿಂಗಳು, ಧಾರಣೆಯ ವ್ಯತ್ಯಾಸ ಆಗುವಾಗ ಈಗ ಮಾರಿದ್ರೆ ಹೋಗ್ತದಲ್ಲ ಅಂತ ಹೇಳುವುದಕ್ಕೋಸ್ಕರ ಈ ವ್ಯವಸ್ಥೆಯನ್ನು ಇಟ್ಕೊಂಡಿದ್ದಾರೆ ಅಷ್ಟೇ.
ಹ್ಮ್ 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 ಹ್ಮ್. ಈಗ ಈ ಸಂಸ್ಥೆ ಜನಪರವಾಗಿ ರೈತರಿಗೋಸ್ಕರ ಸಾಲವನ್ನೆಲ್ಲ ಕೊಡ್ತಾ ಇದೆ ಅಲ್ಲ, ಇದು ಬೇರೆ ಯಾವ ರೀತಿಯಲ್ಲಿ ಈ ಸ- ಸಂಘ ಸ
ಹೌದು, ಈ ಸಂಸ್ಥೆ ನಾನು ಕಂಡುಕೊಂಡ ಈ ಸಂಸ್ಥೆ ಸ್ಥಾಪನೆ ಆಗಿದ್ದೇ ಒಂದು ಊರಿನ ಅವರ ಹಿರಿಯವರ ಮನೆಯಲ್ಲಿ, ಅಂದ್ರೆ ಪಂಚಾಯತ್ ಪಟೇಲ್ರಂತ ಹೇಳುವವರ ಮನೆಯಲ್ಲಿ ಪ್ರಾರಂಭ ಆದಂತ ರೇಷನ್ ವ್ಯವಸ್ಥೆಗೋಸ್ಕರ ಈ ಒಂದು ವ್ಯವಸ್ಥೆ ಆಗಿದ್ದು, ಅದನ್ನು ಕೊಡ್ಲಿಕ್ಕೋಸ್ಕರ ಈ ಬೆಳೆಗಾ ಬೆಳೆಗಾರರ ಒಂದು ಸಂಸ್ಥೆ ಕಟ್ಟಿದಾಗ ಈ ರೇಷನ್ ವ್ಯವಸ್ಥೆ ಈ ಸಂಸ್ಥೆಯ ಮೂಲಕದಲ್ಲಿ ಮರ ಕೊಡುವಂತ ವ್ಯವಸ್ಥೆ ಬಂತು. ಆಗೆಲ್ಲ ನಿಮ್ಗೆ ಎರಡು ಕೆಜಿ ಅಕ್ಕಿ, ಅರ್ಧ ಕೆಜಿ ಸಕ್ಕರೆ, ಸೀಮೆಎಣ್ಣೆ ಇದೆಲ್ಲ ಸಿಕ್ಕುವುದಿತ್ತು. ಇವತ್ತೆಲ್ಲ ಹೋಗಿ ಬಿ ಪಿ ಎಲ್ ಕಾರ್ಡ್ದಾರಿಗೆ ಮಾತ್ರ ಅಕ್ಕಿ ಮಾತ್ರ ಇದೆ. ರೇಷನ್ ವ್ಯವಸ್ಥೆ ಅಂತ ಹೇಳಿದ್ರೆ ಕಾರ್ಡ್. ಮುಂಚೆಲ್ಲ ಕಾರ್ಡ್ನವರು A P L B P L ಅಂತ ಇರ್ಲಿಲ್ಲ. ಎಲ್ಲರಿಗೂ ಸಾಮಾನ್ಯವಾಗಿ ಆರ್ನೂರು ಗ್ರಾಮು ಇಷ್ಟು ಒಂದು ಕೆಜಿಯನ್ನು ಅಕ್ಕಿ ಸಿಕ್ಕುವಂತ ವ್ಯವಸ್ಥೆ ಇತ್ತು ಮನೆಯ ಜನಸಂಖ್ಯೆ ಮೇಲೆ. ಸಕ್ಕರೆ ಕೊಡುವಂತ ವ್ಯವಸ್ಥೆ ಇತ್ತು. ಅದಕ್ಕೆ ಎಲ್ಲರೂ ಇದ್ದದ್ದು ಸಕ್ಕರೆ ಸೊಸೈಟಿ ಅಂತಲೇ ಹೆಸರು ಇದ್ದದ್ದು. ಈ ಸೀಮೆಎಣ್ಣೆ ರೇಷನ್ ಕೊಡುವುದೇ. ಹಾಗೆ ಅದು ಕ್ರಮೇಣ ಆಗಿ ಈಗ ಅದರ ಜೊತೆಗೆ ಈ ಸರ್ಕಾರದ ಯೋಜನೆಯಿಂದ ಬೆಳೆ ಸಾಲ ಕೊಡುವಂತದ್ದು. ಆಗ ಹನ್ನೆರಡು ಪರ್ಸೆಂಟ್ ಹದಿಮೂರು ಪರ್ಸೆಂಟಿನವರೆಗೆ ಸಾಲ, ಬೆಳೆ ಸಾಲ ಕಟ್ಟಿದ್ರೆ ಅದು ಡ್ಯೂ ಆಗಿ ಕಟ್ಟದೇ ಇದ್ರೆ ಇಪ್ಪತ್ತೆರಡು ಪರ್ಸೆಂಟ್ನವರೆಗೆ ದಂಡನೆ ಬಡ್ಡಿ ಎಲ್ಲ ಆಗಿ ಎಷ್ಟೋ ರೈತರು ಆತ್ಮಹತ್ಯೆ ಮಾಡಿದ್ರು. ನಮ್ಮ ಈ ಭಾಗದಲ್ಲಿ ಕೇಳಿ ಮೇಲೆಲ್ಲ ಇದ್ದಾಗೆ ಇಲ್ಲಿ ಆಗ್ಲಿಲ್ಲ. ಅದು ಎಷ್ಟೋ ಜನಗಳು ಜಪ್ತಿ ಆಗಿದ್ದಿದೆ. ಮನೆಯ ಪಂಪುಗಳನ್ನು, ತೆಂಗಿನಕಾಯಿ, ಅಡಿಕೆ ಎಲ್ಲ ತಂದು ಸಮಸ್ಯೆಯಲ್ಲಿ ಇಟ್ಟುಕೊಂಡದ್ದಿದೆ. ಈಗ ಏನಾಗಿದೆ ಅಂದರೆ ಅದರ ಮೇಲೆ ಕರ್ನಾಟಕ ಸರ್ಕಾರದಲ್ಲಿ ಒಂದು ಏಳು ಶೇಕಡ ಬಡ್ಡಿಗೆ ತಪ್ಪ ಸಮಯ ಕಟ್ಟಬೇಕು, ಏಳು ಶೇಕಡ ಬಡ್ಡಿಯಲ್ಲಿ ಸಾಲ ಕೊಡುವುದು ಮಿತಿ ಇದೆ. ಅದರಲ್ಲಿ ತುಂಬಾ ಜನಗಳು ಪ್ರಯೋಜನ ಪಡ್ಕೊಂಡ್ರು ಸಾಲ ಪಡೆದು. ಅದರ ಮೇಲೆ ಈಗ ಈಗ ಹೋಗಿ ಸರ್ಕಾರ ಇನ್ನಷ್ಟು ಒಂದು ಹೆಜ್ಜೆ ಮುಂದೆ ಹೋಗಿ ಜೀರೋ ಪರ್ಸೆಂಟ್ ನಲ್ಲಿ ಸಾಲಕ್ಕೆ ಬಡ್ಡಿ ಇಲ್ಲ, ಮೂರು ಲಕ್ಷದವರೆಗಿನ ಗರಿಷ್ಠ ಮಿತಿ, ಮೂರು ಲಕ್ಷದವರೆಗೆ ಸಾಲ ಕೊಡ್ತಾ ಇದ್ದೇವೆ, ನೀವು ವರ್ಷ ವರ್ಷ ಕಟ್ಟಬೇಕು, ಅದಕ್ಕಾಗುವ ಚಿಕ್ಕ ಪುಟ್ಟ ವೆಚ್ಚಗಳನ್ನು ಭರಿಸಬೇಕು, ನಿಮಗೆ ಬಡ್ಡಿ ಕಟ್ಟಲಿಕ್ಕಿಲ್ಲ, ನಿಮಗೆ ರೊಟೇಟರ್ ರಿವಾಲ್ವಿಂಗ್ ಫಂಡ್ ಇದ್ದಾಗೆ ಈ ವರ್ಷ ಕಟ್ಟುವುದು, ಪುನಃ ತಗೊಂಡಾಗ ಮತ್ತೆ ಪುನಃ ಬರುವ ವರ್ಷ ಕಟ್ಟುವುದು, ಹೀಗೆ. ಅದರ ನಂತರ ಈಗ ಸರ್ಕಾರ ಘೋಷಣೆ ಮಾಡಿದೆ, ಇನ್ನೂ ಇಂಪ್ಲಿಮೆಂಟ್ ಆಗಲಿಲ್ಲ. ಐದು ಲಕ್ಷದವರೆಗೆ ಜೀರೋ ಪರ್ಸೆಂಟ್ ಸಾಲ ಕೊಡ್ತೇವೆ ಅಂತ ಎರಡು ಬಜೆಟ್ಗಳಲ್ಲಿ ಪಾಸ್ ಆಯ್ತು. ಹಿಂದಿನ ಸರ್ಕಾರವಾಯ್ತು, ಈಗಿರುವ ಸರ್ಕಾರ ಘೋಷಣೆ ಆಯ್ತು. ಅದು ಡಿ ಸಿ ಬ್ಯಾಂಕಿನ ಮೂಲಕ, ನೆಬಾರ್ಡ್ ಮೂಲಕದಿಂದ ಬರಬೇಕು. ಏನು ಸರ್ಕಾರ ಘೋಷಣೆ ಮಾಡಿದ್ರು ಈ ಇದಕ್ಕೆ ಹಣಕಾಸಿನ ವ್ಯವಸ್ಥೆಯನ್ನು ಒಂದು ಲಿಂಕ್ ಇರುವಂತದ್ದು ರಿಸರ್ವ್ ಬ್ಯಾಂಕ್ ಇದ್ದಾಗೆ ನಮಗೊಂದು ನೆಬಾರ್ಡ್ ಅಂತ ಇದೆ, ಆ ಮೂಲಕದಲ್ಲಿ ಬರಬೇಕು. ಅದಾಗ್ಲಿಲ್ಲ, ನಮ್ಮ ಪ್ರಯತ್ನಗಳಿದೆ, ಸರ್ಕಾರ ಕಿವಿ ಕೊಡಬೇಕು, ಅಂದ್ರೆ ನೆಬಾರ್ಡ್ ವ್ಯವಸ್ಥೆ ಕೊಡಬೇಕು. ಯಾಕಂದ್ರೆ ಸಾಕಷ್ಟು ಜನಗಳಿಗೆ ಭರವಸೆ ಸರ್ಕಾರ ಕೊಡುದು ತಲುಪಲಿಲ್ಲ ಅಂತ ಹೇಳೋದು ಇದೆ. ಇದರ ಬಗ್ಗೆ ನಮ್ಮ ಪ್ರಯತ್ನಗಳು ನಾವು ಮಾಡ್ತಾ ಇದ್ದೇವೆ. ಇನ್ನು ಮೂರು ಶೇಕಡದಲ್ಲಿ ದೀರ್ಘಾವಧಿ ಸಾಲ ಹತ್ತು ವರ್ಷದಲ್ಲಿ ಹತ್ತು ಲಕ್ಷದವರೆಗೆ, ಗರಿಷ್ಠ ಹತ್ತು ಲಕ್ಷದವರೆಗೆ ತಗೊಂಡ ಸಾಲವನ್ನು ಶೇಕಡ ಮೂರು ಬಡ್ಡಿಯಲ್ಲಿ ಕಟ್ಟಬೇಕು ಅವರು. ಅದನ್ನು ಹತ್ತು ವರ್ಷದಲ್ಲಿ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿಯಾಗಿ ಕಟ್ಟಬೇಕು. ಒಂದೊಂದು ವರ್ಷದಲ್ಲಿ ಒಂದು ಲಕ್ಷದ ಬಡ್ಡಿ ಕಡಿಮೆ ಆಗ್ತಾ ಇದೆ. ಸುರುಗಿನ ವರ್ಷದಲ್ಲಿ ಹತ್ತಕ್ಕೆ ಸಿಗ್ತದೆ, ಮತ್ತದಲ್ಲಿ ಒಂಬತ್ತು, ಹಾಗೆ ಒಂಬತ್ತನೇ ವರ್ಷದಲ್ಲಿ ಒಂದು ಲಕ್ಷಕ್ಕೆ ಬಡ್ಡಿಗೆ ಬಡ್ಡಿ ಕಟ್ಟಲಿಕ್ಕೆ ಇರ್ತದೆ. ಅದನ್ನು ಪರಿಪೂರ್ಣವಾಗಿ ಕಟ್ಟಬೇಕು. ಅದು ಅವಧಿಯಿಂದ ಮೀರಿ ಕಟ್ಟಿದ್ರೆ ಅದಕ್ಕೂ ದಂಡನೆ ಬಡ್ಡಿಯಾಗಿ ಬೀಳ್ತದೆ. ಎಲ್ಲಿ ಈ ಜೀರೋ ಪರ್ಸೆಂಟ್ ಅಷ್ಟೇ, ಮೂರು ಪರ್ಸೆಂಟ್ ವರ್ಷ ವರ್ಷ ಕಟ್ಟುವ ಕಂತುಗಳು ಅಥವಾ ಝೀರೋ ಪರ್ಸೆಂಟ್ ವರ್ಷ ರಿನ್ಯೂವಲ್ ಮಾಡುವಂತದ್ದು ಮಾಡದೇ ಇದ್ರೆ ಅದಕ್ಕೆ ದಂಡನೆ ಬಡ್ಡಿ ಬೀಳ್ತದೆ. ದಂಡನೆ ಬಡ್ಡಿ ಬೀಳದಾಗ ಆಗ್ಬೇಕಾದ್ರೆ ಕ್ಲಪ್ತ ಸಮಯದಲ್ಲಿ ಅವನ ಅವಧಿಯ ಮುಂಚೆ ಕಟ್ಟಬೇಕು. ಮತ್ತು ಅವಧಿಯನ್ನು ಖುಷಿ ಬಂದಾಗ ಕಟ್ಟಲಿಕ್ಕಾಗ ಅವಧಿಯ ಹಣವನ್ನು ಅವಧಿಯ ಸಮಯಕ್ಕೆ ಕಟ್ಟಬೇಕು. ಅದು ಯಾವಾಗಲೂ ಈಗ ನನ್ಗೆ ಈ ಇವತ್ತೀಗ ಹದಿನಾಲ್ಕನೇ ತಾರೀಕಿಗೆ ನನ್ಗೆ ಡ್ಯೂ ಆಗೋ ಸಾಲವನ್ನು ನಾನು ಒಂದನೇ ತಾರೀಕಿಗೆ ಹೋಗಿ ನಾನು ಕಟ್ತೇನೆ ಅಂದ್ರೆ ಆಗೋದಿಲ್ಲ. ನನಗೆ ಹದಿನಾಲ್ಕನೇ ತಾರೀಕು ಅಂದ್ರೆ ಹದಿನಾಲ್ಕು ತಾರೀಕಿಗೆ ನನಗೆ ಸೆಟಲ್ಮೆಂಟ್ ಆಗಬೇಕು. ನಾನು ಅದರ ನಂತರ ನಾನು ಹೊಸ ಅಪ್ಲಿಕೇಶನ್ಗೆ ಕೊಡಬೇಕು. ಇದು ಸರ್ಕಾರ ಒಂದು ವ್ಯವಸ್ಥೆ ಮಾಡಿ ಧೋರಣೆ ಇಟ್ಟಿದೆ. ಅದನ್ನು ಅನುಷ್ಠಾನ ಮಾಡಬೇಕು ನಮ್ಮ ಕರ್ತವ್ಯ. ಯಾಕಂದ್ರೆ ಒಂದು ಯಾವುದಕ್ಕೊಂದು ಒಂದು ಮೂಲ ವ್ಯವಸ್ಥೆ ಅಂತ ಬೇಕಲ್ವಾ, ಅದು ಅಗತ್ಯ. ಇನ್ನು ನಮ್ಮ ಸಂಸ್ಥೆಯಲ್ಲಿ ಉಳ್ಳವರಿಂದ ಇಲ್ಲದವರಿಗೆ ಕೊಡುವಂತ ವ್ಯವಸ್ಥೆ. ಉಳ್ಳವರಂದ್ರೆ ಯಾರು ಸ್ವಲ್ಪ ಬಂಡವಾಳಶಾಹಿಗಳಿರ್ತಾರೆ, ಅವರಿಗೆ ನಮ್ಮ ಸಂಸ್ಥೆಯಲ್ಲಿ ಠೇವಣಿಯಾಗಿ ಇಟ್ಟುಕೊಳ್ಳಿಕ್ಕೆ ಭರವಸೆ ಇದೆ. ಅಂತವರಿಂದ ತಗೊಂಡಂತ ಹಣವನ್ನು ಅವರಿಗೆ ನಾವು ವಾರ್ಷಿಕವಾಗಿ ಎಂಟು ಶೇಕಡದಲ್ಲಿ ಎಂಟೂವರೆವರೆಗೆ ಇಂಟ್ರೆಸ್ಟ್ ಕೊಡ್ತೇವೆ. ಎರಡು ವರ್ಷಕ್ಕಿಟ್ಟಾಗ ಒಂಬತ್ತುವರೆಗೆ ವರೆಗೆ ಕೊಡ್ತೇವೆ. ಅಂತ ಹಣ ನಮ್ಮಲ್ಲಿ ಡೆಪಾಸಿಟ್ ಆಗಿರ್ತದೆ. ನಮ್ಮ ನಿಯಮದಲ್ಲಿ ಸೇರೋದು ರೈತರಿಂದ ಶೇಖರಣೆ ಮಾಡೋದಕ್ಕೆ ಯಾವುದೇ ಸಮಸ್ಯೆಗಳಿಲ್ಲ. ಅಂತ ಹಣದಲ್ಲಿ ನಮ್ಮಲ್ಲಿ ಡೆಪಾಸಿಟ್ ಆಗಿದ್ದಾಗ ನಮ್ಗೆ ಸರ್ಕಾರ ಕೊಡದಿದ್ರು ಸಹ ನಾವು ನಮ್ಮ ಶೇಖರಣೆ ಆದಂತ ಹಣದಲ್ಲಿ ಅಗತ್ಯ ಇರುವವನಿಗೆ ಇವತ್ತು ಬೆಳೆ ಸಾಲ ಆಗಿದೆ, ಅದು ಕಟ್ಟಿದ್ರೆ ತೆಗೆಯುವುದು. ಮೂರು ಪರ್ಸೆಂಟ್ ಇದು ಕಟ್ಟಿದ್ದನ್ನು ತೆಗಿಲಿಕ್ಕೆ ಮಾತ್ರ, ಖರ್ಚಾದ ಮೇಲೆ ಕಟ್ಟಲಿಕ್ಕೆ ಮಾತ್ರ ಇರುವುದು, ತೆಗಿಲಿಕ್ಕೆ ಸಿಕ್ಕುವುದಿಲ್ಲ. ಏನೋ ಒಂದು ವಿಶೇಷವಾಗಿ ಭೂ ಅಭಿವೃದ್ಧಿ ಮಾಡ್ಬೇಕು ಅವನಿಗೆ, ಒಂದು ಏನೋ ಹೊಸ ತೋಟ ಇಡ್ತಾನೆ ಅಥವಾ ಏನೋ ಒಂದು ಎಲೆಕ್ಟ್ರಿಕ್ಸ್ ಮೆಷಿನರಿ ಏನಾದ್ರು ಮಾಡ್ತಾನೆ, ಅಭಿವೃದ್ಧಿ ಮಾಡ್ಬೇಕು ಅಂತ ಹೇಳಿದ್ರೆ ಓಪಿ ಆಗಿ ನಾವು ಅಂದ್ರೆ ಅವನಿಗೆ ನಾವೇನು ಬ್ಯಾಂಕ್ಗಳಲ್ಲಿ ಅಂತ ಹೇಳ್ತಾರೆ ಓವರ್ ಡ್ರಾಫ್ಟ್ ಹೇಳ್ತಾರೆ, ಹಾಗೆ ಆ ತರದ ಸಾಲದ ವ್ಯವಸ್ಥೆಯನ್ನು ಮಾಡಿಕೊಂಡು ಬಂದಿದ್ದಾರೆ. ಅದಕ್ಕೆ ಇವತ್ತು ಹದಿಮೂರು ಶೇಕಡ ಬಡ್ಡಿ ಇದೆ. ಅದು ಅವನ ಭೂಮಿಯ ಮೇಲೆ. ಈಗ ನಂದು ಒಂದು ಒಂದು ಎಕರೆ ಭೂಮಿ ಇದ್ರೆ ನನಗೆ ಇವತ್ತೊಂದು ಮೂರು ಲಕ್ಷ ನಾಲ್ಕು ಲಕ್ಷದವರೆಗೆ ನಾ ಆ ಮೊತ್ತದಲ್ಲಿ ಸಾಲ ಕೊಡ್ಲಿಕ್ಕೆ, ಅದಕ್ಕೆಲ್ಲ ಕಾನೂನು ಲೀಗಲ್ಸ್ ಎಲ್ಲ ಆಗ್ಬೇಕು. ಈ ಭೂಮಿ ಇನ್ನೊಬ್ಬನೇ ಯಾರಿಗೂ ಪರಭಾರೆ ಆಗಿರಬಾರ್ದು, ಮತ್ತೆ ಇನ್ನೊಬ್ಬನಿಗೆ ನಾನು ವಿಟ್ನೆಸ್ ಆಗಿ ಈ ಭೂಮಿಯನ್ನು ಕೊಡದಿರ್ಬೇಕು, ಮತ್ತೆ ನನಗೆ ನನ್ನ ಭೂಮಿಯಲ್ಲಿ ನನ್ನ ಮಕ್ಕಳೆಲ್ಲ ಇದ್ರೆ ಅದಕ್ಕೆ ಜಂಟಿಯಲ್ಲಿದ್ರೆ ಅವರದೆಲ್ಲ ಒಪ್ಪಿಗಿರ್ಬೇಕು ಈ ಸಾಲ ತೆಗಿಲಿಕ್ಕೆ, ಆ ವ್ಯವಸ್ಥೆಯನ್ನು ಕಟ್ಟಿಕೊಂಡು ಬರ್ಲಿಕ್ಕೆ. ಅದು ಸಹ ಹಾಗೆ, ಅದು ದೀರ್ಘಾವಧಿ ಅಂತಲ್ಲ, ಪೀರಿಯಡ್ ಪ್ರಕಾರ ಕಟ್ಟಿಕೊಂಡು ಬರುದು. ಅದು ಸಹ ಸಿಗ್ತದೆ ಹತ್ತು ವರ್ಷದವರೆಗೆ ತಗೊಳ್ಳಿಕ್ಕೆ, ಇಂಪ್ರೂವ್ಮೆಂಟ್ ಸ್ಕೀಮಿಗೆ ಕೊಡುವಂತ. ಅಂತೂ ರೈತರು ಒಂಥರದ ಖುಷಿಯಲ್ಲಿದ್ದಾರೆ, ಸಂಸ್ಥೆಯು ಚೆನ್ನಾಗಿ ನಡೀತಾ ಇದೆ. ಕಳೆದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಒಂದು ಕೋಟಿ ಮೂವತ್ತೊಂದು ಲಕ್ಷದ ನಿರ್ವಹಣಾ ಲಾಭ ಬಂದಿದೆ. ರೈತರಿಗೆ ಸಹ ಕಳೆದ ಸಾಲಿನಲ್ಲಿ ಶೇಕಡ ಹದಿನೈದರ ಡಿವಿಡೆಂಟ್ ಅನ್ನು ಘೋಷಣೆ ಆಗಿದೆ ರೈತರ ಮೂಲಕದಲ್ಲಿ. ಇವತ್ತು ಆ ಡಿವಿಡೆಂಟ್ ಯಾರಿಗೆ ಸಿಗ್ತದೆ ಅಂತ ಹೇಳಿದ್ರೆ, ಈಗ ಒಂದು ಲಕ್ಷ ರೂಪಾಯಿ ಸಾಲ ತೆಗೆದ ಒಂದು ಬೆಳೆ ಸಾಲ ತೆಗೆದ ಒಂದು ಹತ್ತು ಸಾವಿರ ರೂಪಾಯಿಯಲ್ಲಿ ಠೇವಣಿ ಆಗಿರ್ತದೆ, ಶೇರ್ನಲ್ಲಿ ಇರ್ತದೆ. ನಿಮ್ಮ ಒಂದು ಲಕ್ಷ ರೂಪಾಯಿ ಮೂರು ಪರ್ಸೆಂಟ್ ಅಲ್ಲಿ ತೆಗೆದ ಒಂದು ಅಲ್ಲಿ ಒಂದು ಐದು ಸಾವಿರ ರೂಪಾಯಿ ಇರ್ತದೆ.
ಇನ್ನು ಈ ಒಂದು ಲಕ್ಷ ರೂಪಾಯಿ ಹಾಗೆ ಈ ನಿಮ್ಮ ದೀರ್ಘಾವಧಿ ಸಾಲ ಈ ಹದಿಮೂರು ಪರ್ಸೆಂಟ್ ತೆಗೆದಿದ್ದಾರೆ, ಅವನಿಂದು ಅವನು ಎರಡೂವರೆ ಸಾವಿರ ರೂಪಾಯಿ ಇರ್ತದೆ. ಅಂತವನ ಹಣ ಶೇರ್ ಆಗಿ ಒಂದು ಕನ್ವರ್ಟ್ ಆಗಿರ್ತದೆ ಅಲ್ಲಿ. ಆ ಶೇರಿನ ಹಣ ಅವನದು ಎಷ್ಟಾಗಿರ್ತದೆ ಅದಕ್ಕೆ ಒಂದು ವರ್ಷ ಪೂರ್ತಿಯ ಅವಧಿಯಲ್ಲಿ ಇದ್ರೆ ಅದಕ್ಕೆ ಶೇಕಡ ಹದಿನೈದರಲ್ಲಿ. ನಿಜವಾಗಿ ನೋಡಿದ್ರೆ ಯಾವ ಬ್ಯಾಂಕ್ನಲ್ಲಿ ಸಹ ಎಫ್ ಡಿಗೆ ಸಹ ಯಾರು ಕೊಡುವುದಿಲ್ಲ ಅಷ್ಟು ಬಡ್ಡಿ. ಆದ್ರೆ ಅವನಿಗೊಂದು ಅವನ ಅವನ ಇಟ್ಟ ಹಣಕ್ಕೆ ಸಹ ಒಂದು ಅಲ್ಲಿ ಇದ್ದ ಹಣಕ್ಕೂ ಸಹ ಅವನಿಗೊಂದು ಎಫ್ ಡಿ ಬಡ್ಡಿ ಬಂದಾಗ ಬರ್ತದೆ, ಶೇರ್ ಅಲ್ಲಿ ಕನ್ವರ್ಟ್ ಆದ ಹಣಕ್ಕೆ. ಆ ಹಣಗಳನ್ನು ನಾವು ಸಾಲದಿಂದ ವಿಮುಕ್ತಿ ಆದಾಗ ಹಣವನ್ನು ವಾಪಸ್ ತೆಗಿಲಿಕ್ಕೆ ಆಗ್ತದೆ. ಈಗ ಅದೇನು ಮುಳುಗಿ ಹೋಗುವ ಹಣ ಅಲ್ಲ. ಆ ಸಾಲ ಬೇಡ ಅಂತಿದ್ರೆ ಎಲ್ಲ ಹಣವನ್ನು ವಾಪಸ್ ತಗೊಳ್ಬಹುದು. ಇಲ್ಲ ಅಂತಂದ್ರೆ ಅವ ಅವನ ನಂತರ ಉತ್ತರ ಆಗಿ ಯಾರು ನಾಮಿನಿ ಕೊಟ್ಟಿರ್ತಾರೆ ಅವರಿಗೆ ತಗೊಳ್ಳಿಕ್ಕೆ ಅವಕಾಶ ಇದೆ ಅಂತ. ಯಾವತ್ತೂ ಅದು ಹಣ ಹಣ ಆಗಿ ಉಳಿತದೆ, ಮೌಲ್ಯ ಅಷ್ಟೇ ಉಳಿತದೆ, ಅದೇನು ವ್ಯತ್ಯಾಸಗಳಾಗುದಿಲ್ಲ. ಅಂತೂ ಸಂಸ್ಥೆ ಸಾಕಷ್ಟು ಬೆಳವಣಿಗೆ ಆಗಿದೆ. ನಮ್ಗೆ ಖುಷಿ ಆಗ್ತಾ ಇರೋದು ಆ ಅಂತ ಸಂಸ್ಥೆಯೊಟ್ಟಿಗೆ ನಮಗೊಂದು ಕೆಲಸ ಮಾಡ್ಲಿಕ್ಕೆ ಅವಕಾಶ ರೈತರು ಮಾಡಿಕೊಟ್ಟಿದ್ದಾರೆ, ಸದಸ್ಯರು ನಮ್ಮ ಮೇಲೆ ವಿಶ್ವಾಸ ಇಟ್ಟದ್ದು.
ಅವಕಾಶ
ಅದನ್ನು ಉಳಿಸಿಕೊಳ್ಳುವಂತದ್ದು ನಮ್ಮ ಜವಾಬ್ದಾರಿ ಮುಖ್ಯ. ಯಾಕಂದ್ರೆ ನಾವು ಶಾಶ್ವತ ಅಲ್ಲ, ಮನುಷ್ಯರು ಸಹ, ಸಂಸ್ಥೆ ಶಾಶ್ವತ. ಸಂಸ್ಥೆ ಶಾಶ್ವತ ಆಗಿ ಉಳಿದ್ರೆ ಇನ್ನಷ್ಟು ಕಾಲ ಬೆಳಿಲಿಕ್ಕೆ ಇದೆ. ಆದ ಕಾರಣ ನಮ್ಮಿಂದ ಆಗುವಷ್ಟು ಮೇಲ್ಕೊಂಡೋಗ್ಲಿಕ್ಕೆ ಪ್ರಯತ್ನ ಪಡುವ, ಏನ್ ಮಾಡ್ಲಿಕ್ಕೆ ಆಗದ್ರು ಈಗ ನಡೀತಾ ಇರೋದು ನಡೀಲಿಕ್ಕಾದ್ರೂ ಅವಕಾಶ ಮಾಡಿಕೊಡುವ ಅಂತ, ಅದನ್ನು ಹಿಮ್ಮುಖ ಮಾಡ್ಲಿಕ್ಕೆ ಅವಕಾಶ ಮಾಡಬಾರ್ದು.
ಕೇಶವರಾವ್ ಅವರೇ, ಕೆಎಂಎಫ್ ಹಾಲು ಡೈರಿಯ ಹಾಗೂ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಅಲ್ಲಿನ ಕಾರ್ಯಚಟುವಟಿಕೆಗಳ ಕುರಿತು ನಮ್ಮೊಂದಿಗೆ ನಿಮ್ಮ ಅನುಭವವನ್ನು ಹಂಚಿಕೊಂಡಿದ್ದೀರಿ. ನಿಮಗೆ ನಮ್ಮ ಕೇಳುಗರ ಪರವಾಗಿ ಧನ್ಯವಾದಗಳು. ನಮಸ್ಕಾರ.
ನಿಮಗೂ ಸಹ ಧನ್ಯವಾದಗಳು. ಯಾಕಂದ್ರೆ ಮಂಗಳೂರು ಆಕಾಶವಾಣಿ ವತಿಯಿಂದ ನಮ್ಮ ಈ ಪುಟ್ಟ ಹಳ್ಳಿಗೆ ಬಂದು ನಮ್ಮೊಟ್ಟಿಗೆ ಬೆರೆತು ನಮ್ಮವರಾಗಿ ಇದ್ದುಕೊಂಡು ನಮ್ಮ ಒಂದು ಬಿಚ್ಚು ಮನಸ್ಸಿನ ಮಾತುಗಳನ್ನು ಆಲಿಸಿದ್ದೀರಿ. ಅಂತೂ ನನ್ನ ಅನುಭವಗಳನ್ನು, ನಾನು ಕೊಂಡ ಕಟ್ಟಿಕೊಂಡ ಜೀವನವನ್ನು ನಿಮ್ಮ ಮುಂದೆ ಬಿಚ್ಚು ಮನಸ್ಸಿನಿಂದ ಮಾತಾಡಿದ್ದೇನೆ.
ಇದುವರೆಗೆ ಮಂಚಿ ಗ್ರಾಮದ ಕೆಎಂಎಫ್ ಹಾಲು ಡೈರಿಯ ಉಪಾಧ್ಯಕ್ಷ ಹಾಗೂ ರೈತ ವ್ಯವಸಾಯ ಸಹಕಾರಿ ಸಂಘದ ಅಧ್ಯಕ್ಷರಾದ ಕೇಶವರಾವು ನೂಜಿಪ್ಪಾಡಿ ಅವರೊಂದಿಗಿನ ಸಂದರ್ಶನದ ಎರಡನೆಯ ಭಾಗ ಕೇಳಿದಿರಿ. ಸಂದರ್ಶಿಸಿದವರು ಗಾಯತ್ರಿ ಎಂ. ಕಾರ್ಯಕ್ರಮ ನಿರ್ದೇಶನ ಪಿವಿ ಪ್ರಶಾಂತ್ ಕುಮಾರ್.
ಸರ್ವಶ್ರೇಷ್ಠ ರೈತನ ಬಹುಮಾನ ದೊರೆಯುತ್ತದೆ ಹರಿಯಣ್ಣಗೆ. ಇನ್ನು ಎಲ್ಲಿವರೆಗೆ ನಿಮ್ಮ ಸಫಲತೆಯ ಗುಟ್ಟಿನ ಹೇಳಿ.
ನನ್ನ ರೈತ ಬಾಂಧವರೇ, ಈಗ ನೀವು ಸಹ ಉತ್ತಮ ಬೆಳೆಯನ್ನು ಬೆಳೆಯಬಹುದು.
ಅದು ಹೇಗೆ?
ಹೇಗೆಂದ್ರೆ, ಯಾವಾಗ ಯಾವುದೇ ಸಮಸ್ಯೆ ಬಂದಲ್ಲಿ ತಕ್ಷಣ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಎಂಟು ಸೊನ್ನೆ ಒಂದು ಐದು ಐದು ಒಂದಕ್ಕೆ ಕರೆ ಮಾಡಿ.
ಇದು ಯಾರ ನಂಬರ್ ಅಣ್ಣ?
ರೈತರ ಕಾಲ್ ಸೆಂಟರ್ದು. ಇಲ್ಲಿ ಕೃಷಿಯ ಎಲ್ಲಾ ಸಮಸ್ಯೆಗಳಿಗೆ ವಿಶೇಷಜ್ಞರು ಉತ್ತರ ಹೇಳ್ತಾರೆ.
ಅಲ್ಲಣ್ಣ, ವಿಶೇಷಜ್ಞರು ಅಲ್ಲಿ ಯಾವಾಗೂ ಕೂತಿದ್ದಾರೇನು?
ಕೂತಿರ್ತಾರಣ್ಣ, ವರ್ಷದ ಮುನ್ನೂರ ಅರವತ್ತೈದು ದಿನಾಲೂ ಸಿಗ್ತಾರೆ. ಅದು ಸಹ ಬೆಳಗಿನ ಜಾವ ಆರರಿಂದ ರಾತ್ರಿ ಹತ್ತು ಗಂಟೆವರೆಗೂ.
ಆದ್ರಣ್ಣ, ಬಳತ್ತಿನವರ್ಗ್ ಮಾತಾಡಿದ್ರೆ ದುಡ್ಡು ಹೆಚ್ಚತ್ತಲ್ವಾ?
ಯಾವ ಖರ್ಚು ಇಲ್ಲ. ಮೊಬೈಲ್ ಅಥವಾ ಬೇರೆ ಫೋನ್ನಿಂದ ರೈತರ ಕಾಲ್ ಸೆಂಟರ್ಗೆ ಉಚಿತವಾಗಿ ಕರೆ ಮಾಡಿ. ಸಲಹೆಗೂ ದುಡ್ಡಿಲ್ಲ.
ನಿಜವಾಗಿಯೂ?
ನಿಜವಾಗಿಯೂ.
ಹ್ಮ್, ನಿಜವಾಗ್ಲೂ. ರೈತ ಬಾಂಧವರೇ, ಕೃಷಿಯ ಸಮಸ್ಯೆಗಳಿಗಾಗಿ ನಿಮ್ಮ ಭಾಷೆಯಲ್ಲಿ ತಕ್ಷಣವೇ ಪರಿಹಾರವನ್ನು ಪಡೆಯಲು ಭಾರತಾದ್ಯಂತ ಯಾವುದೇ ಫೋನ್ನಿಂದ ರಾಷ್ಟ್ರೀಯ ಹೆಲ್ಪ್ ಲೈನ್ ನಂಬರ್ ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಎಂಟು ಸೊನ್ನೆ ಒಂದು ಐದು ಐದು ಒಂದಕ್ಕೆ ಉಚಿತವಾಗಿ ಕರೆ ಮಾಡಿ. ರೈತರ ಗೆಳೆಯ, ರೈತರ ಕಾಲ್ ಸೆಂಟರ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಸಚಿವಾಲಯ, ಭಾರತ ಸರ್ಕಾರ.
ಕಿಸಾನ್ ವಾಣಿ, ಕಿಸಾನ್ ವಾಣಿ, ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, ಕಿಸಾನ್ ವಾಣಿ.